ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು KR ಪೇಟೆ ಹತ್ರ ಇರುವಂತಹ ಗೋವಿಂದೇಗೌಡನ ಕೊಪ್ಪಲು ಅನ್ನುವಂತಹ ಒಂದು ಊರಲ್ಲಿದ್ದೀನಿ. ಸರ್ ನಿಮಗೆ ಈಗಾಗಲೇ ಪರಿಚಯ ಇದ್ದಾರೆ, ಗೋವಿಂದರಾಜು ಸರ್, ಪ್ರಿನ್ಸಿಪಲ್. ಸಾಕಷ್ಟು ಒಂದು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಕಳೆದ ವಿಡಿಯೋದಲ್ಲಿ ಘಾಟಿ ಜಾತ್ರೆನಲ್ಲಿ ಒಂದು ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ರು. ಇವತ್ತಿನ ಸ್ಪೆಷಲ್ ಏನು ಅಂತಂದ್ರೆ, ಆಕ್ಚುಲಿ ಇವತ್ತು ಇವ್ರ ಊರಲ್ಲಿ ಒಂದು ಪ್ರೋಗ್ರಾಮ್ ಇದೆ. ಈ ಒಂದು ಪ್ರೋಗ್ರಾಮ್ಗೆ ಸಾಕಷ್ಟು Hallikar ಸಾಕುವಂತಹ ರೈತರು ಕೂಡ ಬರ್ತಾ ಇದ್ದಾರೆ. ಸೊ ಬನ್ನಿ, ಇವತ್ತಿನ ಒಂದು ಪ್ರೋಗ್ರಾಮ್ ಏನಿದೆ ಮತ್ತೆ ಇವರ ಒಂದು Hallikar ಹೋರಿಗಳು ಹೇಗಿದೆ ಅನ್ನುವಂತಹ ಎಲ್ಲಾ ಮಾಹಿತಿಯನ್ನು ಕೂಡ ಸರ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ. ಈಗಾಗಲೇ ಪರಿಚಯ ಇದೆ ವೀಕ್ಷಕರಿಗೆ, ಗೊತ್ತಿಲ್ಲದೆ ಇರೋರ್ಗೆ ಒಂದ್ಸಲಿ ಪರಿಚಯ ಆಗ್ಲಿ.
ನನ್ನ ಹೆಸರು ಡಾಕ್ಟರ್ ಗೋವಿಂದರಾಜ್ ಅಂತ ಮೇಡಮ್. ನಾನು ಮೈಸೂರಿನ MCM trusted ಕಾಲೇಜಲ್ಲಿ ಪ್ರಿನ್ಸಿಪಾಲಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾ ಹಾ
ಅದ್ರ ಜೊತೆಗೆ ಈ ಊರಿನ ಸ್ಥಳೀಕ ಮತ್ತು ನನ್ನ ಒಂದು ಹುಟ್ಟೂರು ಇದು.
ಹ್ಮ್ ಓಕೆ ಹಾ
ನಾನು ಇಲ್ಲಿಂದನೇ ಹಳ್ಳಿಕಾರನ್ನ ಸಾಕ್ತಾ ಇದ್ದೀನಿ. ಜೊತೆಗೆ ನನ್ನ ವೃತ್ತಿ ಜೊತೆಗೆ ಇದನ್ನು ಹಾಬಿಯಾಗಿ ನಾನು ಹಳ್ಳಿಕಾರನ್ನ ಸಾಕ್ತಾ ಇರುವಂಥದ್ದು.
ಹಾ ಹ್ಮ್ ಹಾ
ಇವತ್ತೇನು ಅಂತ ಹೇಳಿದ್ರೆ, ಇವತ್ತು ನಾನು ಎಲ್ಲ Hallikar ಕುಟುಂಬದವರು ಕೂಡ ನಾನು ಊಟಕ್ಕೆ ಕರೆದಿದ್ದೀನಿ.
ಓಕೆ ಹಾ
ಹಾಗಾಗಿ ತಮ್ಮನ್ನು ಕೂಡ ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಆಹ್ವಾನಿಸಿದ್ದೀನಿ ಮೇಡಮ್. ನೀವು ಬಂದಿರೋದಕ್ಕೆ ತುಂಬ ಧನ್ಯವಾದಗಳು.
ಹೌದು. ಆಕ್ಚುಲಿ ಖುಷಿ ಅಂತ ಅನ್ಸೋದೇನು ಅಂತಂದ್ರೆ, ಇಲ್ಲ ನಮ್ಮ Hallikar ಏನಿದೆ, ಸೊ ಅದ್ರಲ್ಲಿ ನನ್ನನ್ನು ಕೂಡ ಒಂದು ಕುಟುಂಬ ತರ ಭಾವಿಸ್ತೀರಾ ಎಲ್ಲರೂ ಕೂಡ.
ಹೌದು ಹೌದು,
ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸುತ್ತೆ ಒಂದ್ ರೀತಿ ಬರೋದಕ್ಕೂ ಎಲ್ಲದಕ್ಕೂ ಅಷ್ಟೇ.
ಹ್ಞೂ, ಹೌದು ಹೌದು ಹೌದು, thank you madam.
Thank you sir so much, thank you so much ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ. so ಹೇಳಿ ಸರ್, ಏನ್ ಪ್ರೋಗ್ರಾಮ್ ಅಂತ?
ಏನಿಲ್ಲ ಮೇಡಮ್, ಪ್ರತಿ ವರ್ಷ ನಮ್ಮ ಪಿತೃಪಕ್ಷಗಳನ್ನ ಮಾಡ್ತೀವಿ.
ಹ್ಮ್
ಆ ಪಕ್ಷದಲ್ಲಿ ಪ್ರತಿ ವರ್ಷ ನಾವು ಒಂದು ಅಕೇಶನ್ಲಿ ಒಂದು ಔತಣ ಕೂಟದ ಥರ ಮೇಡಮ್, ಅದನ್ನು ನನ್ನ ಎಲ್ಲ Hallikar ಹಿರಿಯರಿದ್ದಾರೆ, ಅವರೆಲ್ಲನೂ ಕರೆದು ಅವ್ರ ಜೊತೆ ಸೇರಿ ಒಂದು ಊಟ ಮಾಡುವಂಥದ್ದು, ಅವ್ರ ಜೊತೆ ಇದ್ರ ಬಗ್ಗೆನೇ ಮಾತನಾಡುವಂಥದ್ದು.
ಹ್ಮ್ ಹ್ಮ್ ಓಕೆ ಹಾ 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 ಓಕೆ ಹಾ
ನಿಮ್ಗೆ ಗೊತ್ತಿದೆ, ನಾವು Hallikar ಎಲ್ಲ ಸೇರ್ತು ಅಂತ ಹೇಳಿದ್ರೆ Hallikar ಎತ್ಕೊಳ್ಬಿಟ್ಟು ಇನ್ನೇನು ಮಾತಾಡೋದೇ ಇಲ್ಲ ನಾವು.
ಮಾತಾಡೋದಿಲ್ಲ. ಹೌದೌದು.
ಅದೇ ನಮಗೆ ಒಂದು ಖುಷಿ, ಸಂತೋಷ.
ಹಾ
ಅದ್ರ ಜೊತೆಗೆ ತಾವು ಭಾಗಿಯಾಗಿರೋದು ನಮ್ಗೆ ಇವತ್ತು ಇನ್ನೂ ಸಂತೋಷ ಆಗ್ತಾ ಇದೆ.
ಓಕೆ ಹಾ ಬರ್ತಾ ಇದ್ದಾರೆ.
ಈಗ ಎಲ್ಲರೂ ಬರ್ತಾ ಇದ್ದಾರೆ.
ಹೌದು. ಹಾ
ಜೊತೆಗೇನು ಅಂದರೆ ಮೇಡಮ್, ನಾವು ಇದನ್ನ ತೋರಿಸೋದ್ರ ಜೊತೆಗೆ ಇವತ್ತಿನ ಇದರ ಬದುಕನ್ನ ನಾವು ಹೆಂಗೆ ಬದುಕ್ತಾ ಇದ್ದೀವಿ, ನಾವು ಇದರಿಂದ ಯಾವ ಥರ ನಾವು ಇದನ್ನು ಉಳಿಸೋದು, ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾರೆ.
ಹ್ಮ್ ಓಕೆ ಹಾ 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 ಹಾ
ಸಾಕಷ್ಟು ಜನ ವೀಡಿಯೋಗಳನ್ನ ತಾವು ಮಾತಾಡಿದ್ದೀರಿ.
ಹೌದು. ಹಾ
Hallikar ಉಳಿಸಿ, Hallikar ಬೆಳೆಸಿ ಅಂತ ಹೇಳೋ ಅನ್ನೋ ಸ್ಲೋಗನ್ನು ಕೂಡ ಇವತ್ತು ಪ್ರಚಲಿತದಲ್ಲಿದೆ.
ಹೌದು ಹೌದು. ಹ್ಮ್
ಆದರೆ ಇದು ನಾವು ಏನು ಅಂತ ಹೇಳಿದ್ರೆ, ಉಳಿಸೋದು ಅನ್ನೋದಕ್ಕಿಂತ ಏನಾಗಿದೆ ಅಂದರೆ, ನಾವು ಒಂದು ಅವಿಭಾಜ್ಯ ಅಂಗ, ಇದು ನಮ್ಮ ಜೀವನದ ಒಂದು ಭಾಗ.
ಹಾ ಹ್ಮ್
ಯಾಕೆಂದರೆ ನಾವು ಹೆಂಗೆ ಬದುಕ್ತಾ ಇದ್ದೀವೋ, ನಮ್ಮ ಜೊತೆಯಲ್ಲಿ ನಮ್ಮ ಮಕ್ಕಳುಗಳು ಯಾವ ಥರ ಇದ್ದಾರೋ ಅದ್ರ ಜೊತೆ ಎತ್ತು ಅನ್ನೋದು ಒಂದು ನಮ್ಮ ಕಡೆ ಎಲ್ಲ ಗ್ರಾಮೀಣದಲ್ಲಿ ಎತ್ತುಗಳು ಅಂತ ಕರಿತೀವಿ.
ಹೌದು. ಹ್ಮ್ ಹೌದೌದೌದು.
ಇತ್ತೀಚೆಗೆ Hallikar ಜಾತಿನ ಹಿಡಿದು ಅಂತ ಹೇಳಿ ಕರಿತಿದ್ದು.
ಹಾ
ನಮ್ಮ ಎತ್ತುಗಳು ಕೂಡ ಒಂದು ಪಾರ್ಟ್ ಆಫ್ ಲೈಫ್ ನಮಗೆ.
ಹೌದು. ಹ್ಮ್
ಅವಿಲ್ಲ ಅಂದರೆ ಮನೆಯಲ್ಲಿ ಏನೋ ಒಂದು ಕಳ್ಕೊಂಡಂಗೆ, ಯಾರೋ ಒಬ್ಬ ವ್ಯಕ್ತಿ ಇಲ್ಲದೆ ಇರೋ ಥರ ಅನ್ನಿಸ್ತದೆ.
ಕಳ್ಕೊಂಡಂಗೆ. ಹಾ ಹಾ ಹಾ
ಹಾಗಾಗಿ ಇದೂ ಕೂಡ ನಮ್ಮ ಒಂದು ಪಾರ್ಟ್ ಆಫ್ ಲೈಫು.
ಹ್ಮ್
ಜೊತೆಗೇನು ಅಂತ ಹೇಳಿದ್ರೆ ನಮಗೆ ಸಂತೋಷ ಇದೆ, ಖುಷಿ ಇದೆ.
ಹ್ಮ್ ಹ್ಮ್
ಇವರಿಂದ ನಿಮ್ಮಂಥವರೆಲ್ಲ ಪರಿಚಯ ಆಗ್ತೀರಿ, ಹೆಚ್ಚು ಜನ ಪರಿಚಯ ಆಗ್ತಾರೆ, ಸಂಬಂಧಗಳು ಜಾಸ್ತಿ ಬೆಳೆಯುತ್ತೆ.
ಪರಿಚಯ ಆಗ್ತಾ ಇದಾರೆ, ಜಾಸ್ತಿ ಬೆಳೆಯುತ್ತೆ.
ಅದಕ್ಕೋಸ್ಕರ ನಾನು ಇವನ್ನ ತಮಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ ಮೇಡಮ್.
ಸೊ ತುಂಬಾ ಚೆನ್ನಾಗಿದೆ ಸರ್. ಹೋರಿಗಳು ಎಷ್ಟಲ್ಲಾಗಿದೆ ಸರ್?
ಈಗ RR ಅಲ್ಲಿದೆ ಮೇಡಮ್, RR ಅಲ್ಲಿದೆ.
ಆರಲ್ಲಿದೆಯಾ? ಓಕೆ.
ಹಾಂ
ಎಷ್ಟು ದಿನ ಆಯ್ತು ಸರ್ ತಂದು ಮನೆಗೆ?
ಮೇಡಮ್, ಇದು 2 ವರ್ಷ ಆಯಿತು ಮೇಡಮ್.
ಹ್ಮ್
ಅಂದರೆ ಇನ್ನೆಷ್ಟು ಹೇಮಗಿರಿ ಜಾತ್ರೆ ಬಂದು 2 ವರ್ಷ ಆಗುತ್ತೆ.
ಹ್ಮ್
ಅದನ್ನು ಕಾರಳ್ಳಿ ಮೇಷ್ಟ್ರ ಹತ್ರ ತಗೊಬಂದಿದ್ವಿ ಮೇಡಮ್ ಜೊತೆನ.
ಹ್ಮ್ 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 ಓಕೆ.
ಅದು ಒಂದು ಎರಡಲ್ಲಿತ್ತು, ಇದು ನಾಲ್ಕಲ್ಲಿಗೆ ಬಂತು, ಅದನ್ನು ಕೊಟ್ವಿ.
ಹ್ಮ್
ಅದು ಈಗ ಒಂಟಿನ ದೇವರಾಜು ಕೊಟ್ಟಿದ್ದು, ಅಲ್ಲಿಂದ ಶಿವಮೊಗ್ಗ ಭಟ್ರ ಹತ್ರ ಹೋಗಿದೆ.
ಹ್ಮ್
ಇದನ್ನು ನಾವು ಕುಳ್ಳರಾಜು ಅಂತೇಳಿ ನಗುನಳ್ಳಿ ಅಕ್ಷಯ ಇಡೋರು ಇಟ್ಕೊಬಂದಿದ್ರು, ಅದನ್ನು ತಂದಿರೋ ಜೊತೆಗೆ ಹಾಕಿದ್ವಿ ಮೇಡಮ್.
ಹ್ಮ್ ಓಕೆ. ಸೊ ಈಗ ಆರಲ್ಲಿದೆ, ಆರಲ್ಲಲ್ಲಿದೆ.
ಆಕೆ 4-5 ತಿಂಗಳಾಗಿದೆ, RR ಅಲ್ಲಿದೆ ಮೇಡಮ್, RR ಅಲ್ಲಿ.
ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು.
ಹೌದು ಹೌದು.
ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್? ವೆಲ್ ಎಜುಕೇಟೆಡ್ ಆಗಿ, ಸೊ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದೀರಾ.
ಹಾಂ ಮೇಡಮ್.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಯಂಗ್ಸ್ಟರ್ಸ್ಗೆ? ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಏನು ಇದರಲ್ಲಿ ನಾವೇನು ಅಂತ ಹೇಳಿದ್ರೆ, ಇವತ್ತು ಎಲ್ಲ ಯಂಗ್ಸ್ಟರ್ಗಳಿಗೆ ಒಂದು ಇಂಟ್ರೆಸ್ಟ್ ಬಂದಿದೆ ಮೇಡಮ್.
ಹ್ಮ್
ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹಿಂದೆ ಕುದುರೆಗಳನ್ನ ಸಾಕ್ತಾ ಇದ್ರು.
ಓಕೆ. ಹಾ.
ಈಗ ಏನು ಅಂತ ಹೇಳಿದ್ರೆ ಕುದುರೆಗಳು ಸೋಕಿಗೆ, ರೇಸ್ಗೆ ಅಂತೇಳಿ ಇವತ್ತಿನ ಯಂಗ್ಸ್ಟರ್ಗಳು ಹೊರಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಯಾವ್ದನ್ನಾರು ಮಾಡಲಿ ಅವರು ಒಟ್ಟಿನಲ್ಲಿ ಈಗ ಒಂದು ರೇಸ್ ಓಡ್ತದೆ ಅಂತ ಹೇಳಿದ್ರೆ ಸುಮ್ಮನೆ ಓಡ್ಸೋಕ್ಕಾಗಲ್ಲ ಮೇಡಮ್.
ಹ್ಮ್
ಅದಕ್ಕೆ ಸಖತ್ ಮುತುವರ್ಜಿ ವಹಿಸ್ಬೇಕಾಗತ್ತೆ, ಅದನ್ನು ಸಾಕಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ಅವರು ಯಾವ ಮುಖಾಂತರನಾದ್ರೂ ಸಾಕಲಿ, ಜೊತೆಗೇನು ಅಂದರೆ ಹಳ್ಳಿ ಕಾರ್ನ ಬೆಳೆಸ್ಲಿ.
ಹ್ಮ್ ಹ್ಮ್
ಜೊತೆಗೇನು ಅಂತ ಹೇಳಿದ್ರೆ, ನಾವು ಏನು ಈಗ ಸೀಮೆ ಹಸುಗೆ ವಾಲಿದೀವೋ ಅದ್ರ ಬದಲು ಒಂದೊಂದು ಹಸುಗಳನ್ನ ಸಾಕಿ ಅದರ ಹಾಲನ್ನ ಯೂಸ್ ಮಾಡೋ ಥರ, ಜೊತೆಗೇನು ಅಂತ ಹೇಳಿದ್ರೆ ಒಂದೊಂದು ಕರುನ ತರೋ ಥರ, ಆಮೇಲೆ ಬೇರೆ ಬೇರೆಯವ್ರಿಗೆ ಇಂಪ್ರೆಸ್ ಮಾಡುವಂಥದ್ದು.
ಹ್ಮ್ ಹ್ಮ್ ಹೌದು. ಹಾ
ಈಗ ನಾವು ಕೆಲವರು ಈ ಇದುವರೆಗೆ ಹಳ್ಳಿ ಕಾರ್ನೇ ಸಾಕ್ತೇ ಇರೋಂಥರ ವಂಶ ಪಾರಂಪರ್ಯವಾಗಿ ಸಾಕೋದು ಬೇರೆ, ಹೊಸ ಹೊಸ ಜನಗಳು ಹುಡ್ತಾ ಇದ್ದಾರೆ, ಅವ್ರಿಗೆಲ್ಲ ಒಂದು ಪ್ರೋತ್ಸಾಹವಾಗಿ ಅದಾಗುತ್ತೆ ಅಂತ ನಮ್ಮ ಇಷ್ಟ.
ಹಾ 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 ಹೌದು. ಹ್ಮ್ ಹೌದು. ಹ್ಮ್ ಹೌದು. ಹ್ಮ್. ಅಂದ್ರೆ ಮುಂಚೆ ಕಂಪೇರ್ ಮಾಡಿದ್ರೆ ಈಗ ಸಾಕಷ್ಟು ಜನ ಯಂಗ್ಸ್ಟರ್ಸ್ ಮುಂದೆ ಬರ್ತಾ ಇದಾರೆ ಸರ್. ತುಂಬಾ ಒಲವು ತೋರಿಸಿ ಬರ್ತಾ ಇದಾರೆ ಈ ಕಡೆಗೆ.
ಅಲ್ಲ, ಡೆಫಿನೆಟ್ ಮೇಡಮ್, ಡೆಫಿನೆಟ್ ಮೇಡಮ್.
ಹಾ
ಯಾಕೆ ಅಂತ ಹೇಳಿದ್ರೆ ಈಗ ನಾವು ನಮ್ಮ ತಂದೆ ತಾತ ಮಾಡ್ಕೊಬತ್ತಿದ್ದ ಸ್ಟೈಲೇ ಬೇರೆ, ಈಗ ನಾನು ಮಾಡ್ತಾರೋ ಸ್ಟೈಲೇ ಬೇರೆ.
ಹಾ
ಅವಾಗೇನು ಅಂದರೆ ವರ್ಷ ಪೂರ್ತಿ ಸಿಕ್ಕಾಪಟ್ಟೆ ದುಡಿತಾ ಇದ್ರು, ದುಡ್ದು ಹಳ್ಳಿಕಾರನ ಒಂದು ತಿಂಗಳಲ್ಲಿ ಜಾತ್ರೆಗೆ ಮೇಯಿಸ್ತಾ ಇದ್ರು.
ಹಾ ಹ್ಮ್
ನಾವೀಗ ವರ್ಷ ಪೂರ್ತಿ ಮೇಯಿಸ್ತಾ ಇರ್ತೀವಿ, ಯಾಕೆಂದರೆ ಕೆಲಸ ಮಾಡೋರಿಲ್ಲ ಮೇಡಮ್.
ಓಕೆ.
ಎಲ್ಲ ಈಗ ಏನಕ್ಕೆ ಕೆಲಸ ಮಾಡೋರಿಲ್ಲ ಅಂತ ಹೇಳಿದ್ರೆ, ಈ ಆಧುನಿಕತೆಯಲ್ಲಿ ಈಗ ಯಂತ್ರೋಪಕರಣಗಳು ಬಂದಿರೋದ್ರಿಂದ ಇವುಗಳಲ್ಲಿ ಕೆಲಸ ಮಾಡುವಂಥವ್ರು ಕಮ್ಮಿ ಇದೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು. ಹ್ಮ್
ಅದಕ್ಕೆ ಏನು ಅಂದರೆ ಅವ್ರಿಗೆ ಸಮಯ ಮೇಡಮ್, ಒಂದು ಸಮಯದ ಇದು ಪ್ರಭಾವ ಇದೆ.
ಹೌದೌದು. ಹ್ಮ್ ಅಭಾವ. ಹಾ
ಜೊತೆಗೆ ಅಭಾವ ಅನ್ನೋದಕ್ಕಿಂತ ಏನಾಗಿದೆ ಅಂತ ಹೇಳಿದ್ರೆ, 1 ಎಕರೆ ಭೂಮಿನ 1 ಗಂಟೆನಲ್ಲಿ ಒತ್ಬಿಡ್ತಾರೆ ಅದು.
ಹ್ಮ್
ಹಾಗಾಗಿ ಇರೋದ್ರಿಂದ
ಹ್ಮ್ ಸೊ ಈಗ ಕಾಲೆ
ಹ್ಞೂ
ಸೊ ಈಗ ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಸ್ಟೂಡೆಂಟ್ಸ್ ಎಲ್ಲ ನೋಡ್ತಿರ್ತೀರಾ, ಅವ್ರಿಗೂ ಕೂಡ ಇದ್ರ ಬಗ್ಗೆ ತಿಳಿಸ್ತಾ ಇರ್ತೀರಾ ಸರ್, ಇನ್ಸ್ಪೈರ್ ಮಾಡ್ತಾ ಇರ್ತೀರಾ?
ಮೇಡಮ್, ನಮ್ಮ ಕಾಲೇಜಲ್ಲಿ ನಾವು ಡಿಫ್ರೆಂಟಾಗೇ ಮಾಡಿದ್ದೀನಿ ಮೇಡಮ್. ನಿಮ್ಗೆ ಗೊತ್ತಿದೆ, ಲಾಸ್ಟು ಬುಕ್ಕದಲ್ಲೂ ಒಂದು ಇದು ಬೇಬಿ ಇದರಲ್ಲಿ ಮುಡುಕ್ತೊರೆನಲ್ಲೂ ಒಂದು ವಿಡಿಯೋ ಮಾಡಿದ್ರಿ ನಮ್ಮ ಸ್ಟೂಡೆಂಟ್ಸ್ಗಳು.
ಓಕೆ, ಹೌದು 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 ಹೌದು, ಖಂಡಿತವಾಗ್ಲು. ಇನ್ನೊಂದು ವಿಷಯ ಹೇಳ್ಬೇಕು ಏನು ಅಂತಂದ್ರೆ, ಸರ್ Hallikar ಸಾಕುವಂತಹ ಮಕ್ಕಳಿಗೆ ಉಚಿತವಾಗಿರುವಂತಹ ಎಜುಕೇಶನ್ ಅನ್ನ ಕೊಡ್ತಾರೆ. ಅಷ್ಟೇ ಅಲ್ಲದೆ ಹೈಯರ್ ಎಜುಕೇಶನ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಅವರು ಉಚಿತವಾಗಿ ಶಿಕ್ಷಣವನ್ನು ಕೂಡ ಕೊಡ್ತಾರೆ ಅಂತ ಕಳೆದ ವಿಡಿಯೋದಲ್ಲಿ ತೋರಿಸಿದ್ವಿ. ಸೊ ಇನ್ ಕೇಸ್ ಯಾರಾದ್ರೂ ಅಪ್ಲೈ ಮಾಡ್ತೀರಾ ಅಂತಂದ್ರೆ ಸರ್ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಮನೆಯಲ್ಲಿ ಏನು ಅಂತಂದ್ರೆ ಹಳ್ಳಿಕಾರ್ನ ಸಾಕ್ತಾ ಇರ್ಬೇಕು ಅಲ್ವಾ ಸರ್?
ಹೌದು ಮೇಡಮ್.
ಇನ್ನೊಂದ್ಸಲಿ ತಿಳಿಸಿ ಸರ್.
ಇನ್ನೊಂದು ಏನು ಅಂತ ಹೇಳಿದ್ರೆ, ಈಗ Hallikar ಸಾಕ್ತಾ ಇರೋ ಮಕ್ಳುಗಳೆಲ್ಲನೂ ನಾವು ಈಗ ಎಜುಕೇಷನ್ಗೆ ಬನ್ನಿಯಪ್ಪ, ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್
ಆದರೆ ಇತ್ತೀಚೆಗೆ ಒಂದು ಪ್ರಾಬ್ಲಮ್ಸ್ ಇದೆ. ಯಾಕಂದ್ರೆ ಲಾಸ್ಟ್ 2-3 ಇಯರ್ಸಿಂದ ನಮ್ಮ ಗೌರ್ಮೆಂಟ್ ಏನು ನೋಟಿಫಿಕೇಷನ್ನೇ ಮಾಡ್ತಾಯಿಲ್ಲ.
ಓಕೆ, ಹಾ.
ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಸವಲತ್ತುಗಳು ಮಕ್ಳುಗಳಿಗೆ ಈ ಕಾಂಪಿಟೇಷನ್ಗೆ ಬರದೇ ಇರೋದ್ರಿಂದ, ಈ ಥರದ ಸಮಸ್ಯೆಗಳಿರೋದ್ರಿಂದ ಆ ಮಕ್ಕಳಲ್ಲೂ ಕೂಡ ಆ ಎನ್ವೈರ್ನ್ಮೆಂಟ್ನ ಕ್ರಿಯೇಟ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಹ್ಮ್ ಹಾ. ಓಕೆ. ಹ್ಮ್ ಹ್ಮ್
ಹಾಗಾಗಿ ಈ ಏನೇ ಅವರು IASಗೆ ಪ್ರತಿ ವರ್ಷ ನೋಟಿಫೈ ಆಗುತ್ತೆ ಮೇಡಮ್.
ಓಕೆ, ಹಾ.
ಆಮೇಲೆ ಭಾಳ ಈಸಿ ಎಕ್ಸಾಮ್ ಅದು.
ಓಕೆ, ಹಾ.
ಏಕೆಂದರೆ ಇವ್ರಿಗೆಲ್ಲ ಏನು ಅಂದರೆ ಭಾಳ ಒಂದು 3 to 4 months training ತೊಗೊಂಡ್ರೆ ಈಸಿಯಾಗಿ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು.
ಹ್ಮ್ ಹೌದು. ಹ್ಮ್ ಓಕೆ.
ಅದು ಆ ಥರ ಇರುತ್ತೆ ಮೇಡಮ್.
ಸೊ ತುಂಬಾ ಖುಷಿ ಆಯ್ತು ಸರ್.
ಹಾಂ
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈಗ ಹಳ್ಳಿಕಾರ್ನ ಬೆಳೆಸ್ಬೇಕು ಅಂದ್ರೆ ಇನ್ ಯಾವ ಯಾವ ರೀತಿಯಾದಂತಹ ಯೋಜನೆಗಳನ್ನ ಮಾಡ್ಕೊಂಡ್ರೆ?
ಮೇಡಮ್, Hallikar ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಹೇಳಿ ನಾವು, ಏಕೆಂದರೆ ಇದು ನಶಿಸಿ ಹೋಗ್ಬಿಟ್ಟಿದೆ ಅನ್ನೋದು ನಾನು ಒಪ್ಪಲ್ಲ ಮೇಡಮ್.
ಖಂಡಿತ ಇದೆ, ತುಂಬಾ ನಶಿಸಿ ತೀರಾ ಕೆಳಮಟ್ಟಕ್ಕೆ ಇಳ್ದಿಲ್ಲ.
ಯಾಕೆಂದರೆ ನಂಗೆ ನಮ್ಮೂರಲ್ಲೇ ಇದೆ ಮೇಡಮ್.
ಹಾ
ನಮ್ಮೂರಲ್ಲಿ ಏನಿದೆ ಅಂತ ಹೇಳಿದ್ರೆ ಈಗ ಒಂದು 25 ಜೊತೆ ಹಸುಗಳಿದೆ ಮೇಡಮ್.
ಹಾ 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 ಹೌದೌದೌದು.
ಅವೆಲ್ಲರೂ ಕೆಲಸ ಮಾಡೋಕೆ ಹೋಗಿದ್ದಾರೆ ಮೇಡಮ್. ಆದರೆ ಅವರು ಏನಾಗ್ತಾ ಇದೆ ಅಂದರೆ ಅದನ್ನ ಸಂತತಿ ಕ್ರಿಯೇಟ್ ಮಾಡ್ತಾ ಇಲ್ಲ ಮೇಡಮ್.
ಮೈಸೂರು, ಮಂಡ್ಯ, ಹಾಸನ ಈ ಭಾಗಗಳಲ್ಲಿ. ಹೌದೌದು.
ಈಗ ಒಂದು ವಿಚಾರ ಏನು ಹೇಳ್ತೀನಿ ಅಂದರೆ, ಕೆಲವರು ಈಗ ಓರಿಗಳನ್ನ ಕಟ್ತಾ ಇದ್ದಾರೆ. ಈಗ ಆ ಓರಿಗಳಿಗೆ ಎಷ್ಟು ಹಸುಗಳು ಬರ್ತಾ ಇದ್ದಾವೆ. ಈಗ ಎಕ್ಸಾಂಪಲ್ ನಾವು ಲಲಿತಾದ್ರಿ ಪುನಿ ಹತ್ರನೇ ದಿನಕ್ಕೆ ಒಂದು 5 ರಿಂದ 6 ಹಸುಗಳು ಬರ್ತದೆ.
ಹ್ಮ್
ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಮ್
ಈಗ ನಾವು ಈ ಕಡೆ ಹೋದರೆ, ಈಗ ನಾವು ಆಗ್ಲೂರು ಆ ಸೈಡೆಲ್ಲ ಹೋದ್ರೆ ಆ ಕಡೆ ಮಾಗಡಿ ಸುತ್ತಮುತ್ತ ನೋಡಿದ್ರೆ ನೂರಾರು ಹಸುಗಳು ಇದ್ದಾವೆ.
ಹಸುಗಳಿದೆ. ಹ್ಮ್
ಎಲ್ಲ ಹಸುಗಳನ್ನು ಕೂಡ ಈ ಥರ ಯಾರು ಅನ್ಕೊಂಡಿದ್ವ ನಾವು? ಯಾಕೆಂದರೆ ಇಷ್ಟೊಂದು ಹಸುಗಳು ಬರ್ತವೆ ಅಂತ ನಾವು ಯಾರೂ ಅನ್ಕೊಂಡಿರಲಿಲ್ಲ.
ಹೌದೌದೌದು. ಹೌದೌದು. ಹ್ಮ್
ಹಾಗಾಗಿ ಅಷ್ಟೊಂದು ಹಸುಗಳು ಬರ್ತಾ ಇದೆ ಅಂದರೆ ಸಾಕ್ತಾ ಇದ್ದಾರೆ ಜನ, ಇಂಟ್ರೆಸ್ಟ್ ಬರ್ತಾ ಇದ್ದಾರೆ.
ಹೌದು. ಹ್ಮ್ ಪಡ್ತಾ ಇದ್ದಾರೆ.
ಆಮೇಲೆ ಪ್ರತಿ ವರ್ಷ ಹೊಸ ಮೆಂಬರ್ಸ್ಗಳನ್ನ ನಾವು ನೋಡ್ತಾ ಇದೀವಿ.
ಹೌದೌದು, ಖಂಡಿತ.
ಈಗ ಹೌದು, ಜಾತ್ರೆಗಳಲ್ಲೂ ಅಷ್ಟೇ ಹೊಸ ಹೊಸ ಮೆಂಬರ್ಸ್ಗಳನ್ನ ನೋಡ್ತಾ ಇದೀವಿ.
ಪ್ರತಿ ವರ್ಷ ಜಾತ್ರೆಗಳಲ್ಲೂ ಕೂಡ ಹೊಸದಾಗಿ ನೋಡ್ತಾ ಇದೀವಿ. ಹ್ಮ್ ಹಾ ಹಾ.
ಆದರೆ ನಾನು ಅದನ್ನು ಒಪ್ಪಲ್ಲ ಮೇಡಮ್. ಯಾಕೆಂದರೆ ನಶಿಸಿ ಹೋಗ್ತಾ ಇದೆ, ನಶಿಸಿ ಹೋಗ್ಬಿಟ್ಟಿದೆ ಅಂತ ಬರ್ತಾ ಇದೆ ಮೇಡಮ್.
ಈಗ ಅವೇರ್ನೆಸ್ ಬರ್ತಾ ಇದೆ ಜನಗಳಲ್ಲೂ ಕೂಡ, ಅವರು ಸಾಕ್ಲಿ.
ಇನ್ನು ನಶಿಸಿ ಹೋಗಿದೆ ಅಂತ ನೀವೇ ನೋಡಿ ಮೇಡಮ್, ಈ ವರ್ಷ ಇರೋ ಓರಿಗಳು ನೆಕ್ಸ್ಟ್ ಇಯರ್ಗೆ ಚೇಂಜ್ ಆಗೋಗಿರ್ತವೆ.
ಹೌದು, ಕ್ರೇಜ್. ಹಾ, ಹೌದೌದೌದು.
ನಾವು ಅನ್ಕೊಳ್ತೀವಿ ಈಗ ಹಳ್ಳಹಳ್ಳಿಗಳ ಮೇಲೆ ಹೋದಾಗ ಎಲ್ಲಪ್ಪ ಓರಿಗಳೇ ಇಲ್ಲ ಅಂತ, ಬಟ್ ಜಾತ್ರೆಗೆ ಎಲ್ಲಿ ಬರ್ತವೆ ಮೇಡಮ್?
ಹ್ಮ್ ಹೌದೌದೌದು.
ಆ ಸಂತತಿನೇ ಇಲ್ಲ ಅಂದರೆ ಜಾತ್ರೆಗೆ ಎಲ್ಲಿ ಬರೋಕ್ಕೆ ಸಾಧ್ಯ ಮೇಡಮ್?
ಹ್ಮ್ ಹೌದು. ಹ್ಮ್ ಹೌದು.
ಅಲ್ವಾ?
ಹ್ಮ್
ಹಾಗಾಗಿ ನಾವು ಏನಾಗ್ತಾ ಇದೆ ಅಂದರೆ ಆ ಥರದವ್ರನ್ನ ನಾವು ಹುಡ್ಕೋದಲ್ಲಿ ನಾವು ಮೋಸ ಹೋಗ್ತಾ ಇದೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹೌದು.
ಇಲ್ಲ ಮೇಡಮ್, ಇದ್ದಾರೆ ಜನ, ಸುಮಾರು ಜನ ಇದ್ದಾರೆ.
ಹ್ಮ್
ನಾನು ಎಕ್ಸಾಂಪಲ್ ನಿಮ್ಗೊಬ್ರು ಕೊಡ್ತೇನೆ. ಇಲ್ಲಿ ಕೆಂಚಪ್ಪ ಅಂತ ಒಬ್ರು ಇದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಆ ಯಪ್ಪ ಎಷ್ಟು ಜನಗಳು ಕಾಂಟ್ಯಾಕ್ಟ್ ಇದೆ, ಅವ್ರ ಮನೆ ಒಂದು ಹಬ್ಬ ಅಂದ್ರೆ 2000 3000 ಜನ ಸೇರ್ತಾರೆ.
ಓಕೆ. ಹಾ ಹಾ.
ಅವರೆಲ್ಲರೂ ಕೂಡ ಈ ಓರಿ ಕಟ್ಟೋರೆ.
ಕಟ್ಟಿರೋರೆ. ಹಾ, ಅಷ್ಟು ಜನ ಬರ್ತಾರೆ.
ಬಟ್ ನಾವು ಯಾರೋ ಅವ್ರನ್ನ ಗುರುತಿಸೋದಿಲ್ಲ, ನಾವು.
ಹ್ಮ್. ಓಕೆ. ಹಾ.
ಆ ಥರ ಇದೆ ಮೇಡಮ್.
ಹ್ಮ್.
ಹಾಗಾಗಿ ನಾವು ನಶಿಸುವಾಗಿದೆ ಅಂತ ನಾನು ಒಪ್ಪಲ್ಲ ಮೇಡಮ್.
ಓಕೆ. ಓಕೆ. ಹಾ.
ಯಾಕೆಂದರೆ ನಮ್ಮ ಪ್ರೋತ್ಸಾಹ ಮತ್ತು ನಾವು ಇದು ಇನ್ನೊಂದು ಏನಾಗಿದೆ ಅಂದರೆ, ದಯವಿಟ್ಟು ಇನ್ನೊಂದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು, ಇವ್ರ ಬೆಲೆ ಗಗನ ಕೊಟ್ಟೋಗಿದೆ ಮೇಡಮ್.
ಹೌದು. ಹ್ಮ್.
ಈಗ ಸಾಮಾನ್ಯರು, ಈಗ ನಾವೇನಾಗುತ್ತೆ ಅಂದರೆ ಕೃಷ್ಣ ಯಾರ ಮನೆ ಹುಡ್ತಾನೆ ಮೇಡಮ್?
ಸಾಮಾನ್ಯ ರೈತರು ತಗೊಳೋದಕ್ಕಾಗಲ್ಲ. ಹೌದೌದೌದು. ಹ್ಮ್ ಹ್ಮ್.
ಆದರೆ ತಗೊಳಕ್ಕಾಗೋದಿಲ್ಲ.
ಹಾ ಹಾ ಹಾ
ಯಾಕೆಂದರೆ ನಿಜವಾಗ್ಲಿ ಸಾಕ್ದವನ್ಗೆ ಅವ್ರ ಮನೆ ಹುಟ್ಟಿದ್ದ ಕರು ಸಾಕಿರೋನ್ಗೆ ಬೆಲೆ ಸಿಗ್ತಾ ಇಲ್ಲ ಮೇಡಮ್.
ಹಾ ಹಾ. ಹೌದೌದು. ಹ್ಮ್.
ಅದನ್ನ ತಂದು ಮಾರ್ತಾರಲ್ಲ, ಅದು ಪ್ರಪಂಚಕ್ಕೆ ತೋರಿಸ್ತಾರಲ್ಲ, ಅವ್ರಿಗೆ ಹೆಚ್ಚು ಬೆಲೆ ಸಿಗ್ತಾ ಇದೆ.
ಅವ್ರಿಗೆ ಬೆಲೆ, ಹಾ, ಹೆಚ್ಚು ಬೆಲೆ ಸಿಗ್ತಾ ಇದೆ. ಓಕೆ.
ಯಾರು ಕರುನ ರಿಯಲ್ ಆಗಿ ಸಾಕಿ ನಮಗೆ ಕೊಡ್ತಾರೋ ಅವ್ರಿಗೆ ಬೆಲೆ ಸಿಗ್ಬೇಕು ಮೇಡಮ್.
ಹ್ಮ್. ಹಾ ಹಾ ಹಾ.
ಆಗ ಹೆಚ್ಚು ಸಾಕ್ತಾರೆ.
ಓಕೆ. ಹ್ಮ್.
ಈಗ ನಮ್ಗೇನಾಗುತ್ತೆ ಅಂದರೆ ಅವ್ರ ಪ್ರಚಾರನೇ ಆಗಲ್ಲ ಮೇಡಮ್. ಈ ಕರು ಎಲ್ಲಿ ಹುಟ್ಟಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿಲ್ಲ. ಹ್ಮ್.
ಯಾರೋ ಒಬ್ರು ತರ್ತಾರೆ, ಅವ್ರ ಹತ್ರ ಕಡಿಮೆ ದುಡ್ಡಿಗೆ ತಂದಿರ್ತಾರೆ. ಬಟ್ ಪಬ್ಲಿಸಿಟಿ ಇರುವಂಥವ್ರು ಮಾರ್ಕೆಟಲ್ಲಿ ಇದ್ರ ಬೆಲೆ ಜಾಸ್ತಿ ಮಾಡ್ತಾರೆ, ಅವ್ರ ಹೆಸರು ಬರುತ್ತೆ.
ಮಾರ್ತಾರೆ ಹೆಚ್ಚಾಗಿ. ಅವಾಗ ಅವ್ರ ಹೆಸರು ಬರುತ್ತೆ ಅಂತ ಹೇಳ್ತೀರಾ.
ಆದರೆ ಇದನ್ನ ನಿಜವಾಗ್ಲೂ ಸಾಕಿ ಮಾರ್ಕೆಟಿಗೆ ತಂದವ್ರ ಹೆಸರೇ ಬರಲ್ಲ.
ಹ್ಮ್. ಬರೋದಿಲ್ಲ. ಹ್ಮ್
ಹಾಗಾಗಿ ಅದನ್ನ ಇತ್ತೀಚೆಗೆ ಕೆಲವರೆಲ್ಲ ಲೀಸ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅಕೌಂಟಬಿಲಿಟಿ ಸಿಗುತ್ತೆ ಮೇಡಮ್, ನಮ್ಮೂರಿಂದ ಎಷ್ಟು ಕರು ಸಿಕ್ಕಿದೆ, ಎಷ್ಟು ಹೆಣ್ಗರು ಸಿಕ್ಕಿದೆ ಅಂತ ಎಲ್ಲರೂ ಆ ರಿಜಿಸ್ಟ್ರು ಕೆಲವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ. ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ.
ಆ ಥರ ಇದ್ದರೆ ಅನುಕೂಲ ಆಗ್ತದೆ ಮೇಡಮ್.
ಹ್ಮ್. ಎಲ್ಲರಿಗೂ ಕೂಡ ಒಂದು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಪ್ರೋತ್ಸಾಹ ಸಿಗುತ್ತೆ.
ಸರಿ, ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು ಮೇಡಮ್.
ಖಂಡಿತ ಖುಷಿ ಆಯ್ತು ಸರ್. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಿಮ್ಮೂರಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ನಮ್ಮೂರು ಒಂದು ಇದೇನು ಅಂತ ಹೇಳಿದ್ರೆ, ನಾವು ಭಾಳ ನಮ್ಮ KR ಪೇಟೆ ತಾಲೂಕಿಗೆ ಭಾಳ ಹತ್ರದಲ್ಲಿರುವಂಥ ಊರು ಮೇಡಮ್.
ಚೆನ್ನಾಗಿದೆ ಆಕ್ಚುಲಿ ಊರು. ಹ್ಮ್. ಹಾ.
ಏಕೆಂದರೆ ನಮ್ಮೂರಿನ ಎಲ್ಲ ತಾಲೂಕಿನ ಎಲ್ಲ ಸುತ್ತಮುತ್ತ ಇರೋ ಎಲ್ಲ ಗ್ರಾಮಗಳು ಕೂಡ ಟೌನಿಗೆ ಸೇರ್ಕೊಂಡಿದೆ, ಆದರೆ ನಮ್ಮೂರು ಸೇರಿಲ್ಲ ಮೇಡಮ್.
ಓಕೆ. ಸೇರಿಲ್ಲ. ಓಕೆ.
ಯಾಕೆ ಅಂತ ಹೇಳಿದ್ರೆ ನಮ್ಮೂರಿನ ಒಂದು ಗ್ರಾಮೀಣ ಕಸುಬು ಅನ್ನೋದು ಅದೇ ಥರ ಉಳ್ಕೊಂಡಿದೆ.
ಹಾ ಹಾ ಹಾ. ಓಕೆ.
ಎಲ್ಲರೂ ಕೂಡ ರೈತರಾಗಿಯೇ ದುಡಿತಾ ಇದ್ದಾರೆ.
ದುಡಿತಾ ಇದ್ದಾರೆ. ಹಾ.
ಆಮೇಲೆ ನಮ್ಮ ತಾಲೂಕಿನಲ್ಲಿ ಹೈಯೆಸ್ಟ್ ದನಗಳು ನಮ್ಮೂರಲ್ಲಿದೆ ಮೇಡಮ್.
ನಿಮ್ಮೂರಲ್ಲಿದೆ. ಹ್ಮ್.
ಅಂದರೆ ಹೋರಿಗಳಿಲ್ಲ, ಎಲ್ಲ ಹೆಣ್ಣಸುಗಳು ಮೇಡಮ್, ಹೆಣ್ಣಸುಗಳು ಬರೀ ಎಲ್ಲರೂ ಹಾರ್ಡ್ ವರ್ಕರ್ಸು, ಕೆಲಸ ಮಾಡುವಂಥವ್ರು, ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಹಾ ಹಾ ಹಾ. ಹೆಣ್ಣಸುಗಳಿದೆ. ಓಕೆ. ಹ್ಮ್ ಹ್ಮ್. ಸಾಕಿದ್ದಾರೆ.
ಹ್ಞೂ, ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಓಕೆ.
ಈ ಥರ ಒಂದಿದೆ ಮೇಡಮ್.
ಹ್ಮ್. ಓಕೆ. ಹ್ಮ್. ಸೊ ಈ ಊರಿನ ಪದ್ಧತಿ ಅಂದ್ರೆ ಪ್ರತಿ ವರ್ಷ ಕೂಡ ಊರಿನಲ್ಲಿ ಎಲ್ಲರೂ ಸೇರಿ ಅಂದ್ರೆ ಒಂದೇ ದಿನ ಮಾಡ್ತೀರಾ ಸರ್ ಹಬ್ಬ ಇದು?
ಮಾಡ್ತೀವಿ ಮೇಡಮ್, ಹಬ್ಬ ಎಲ್ಲರೂ ಮಾಡ್ತೀವಿ ಮೇಡಮ್, ತುಂಬ ಚೆನ್ನಾಗಿ ಮಾಡ್ತೀನಿ.
ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಅನ್ಸುತ್ತೆ ಎಲ್ಲರೂ ಸೇರಿ ಹಬ್ಬನ.
ಹೌದು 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 ಮೇಡಮ್.
ಸೊ ಒಂಥರ ಖುಷಿ ಅಂತ ಅನ್ಸುತ್ತಲ್ಲ, Hallikar ಸಾಕು ಅಂತವ್ರು ಎಲ್ಲರೂ ಕೂಡ ಬಂದು ಸೊ ಈ ರೀತಿ ಫಂಕ್ಷನ್ಗಳಲ್ಲಿ ಒಂದ್ ಕುಟುಂಬದ ರೀತಿ ಬಂದು ಹೋಗೋದು ಒಂದ್ ರೀತಿ ಖುಷಿ ಕೊಡುತ್ತೆ ಅಲ್ವಾ?
ನಾನು ಹಬ್ಬ ಮಾಡ್ತಾ ಇರೋದೇ ಅವ್ರಿಗೋಸ್ಕರ ಮೇಡಮ್. ನಮ್ಗೆ ನೆಂಟರು ಕಮ್ಮಿ. ಈಗ ಎಲ್ಲರೂ ಕೂಡ ಏನು ಅಂತ ಹೇಳಿದ್ರೆ Hallikar ಸಾಕುವಂಥವ್ರನ್ನೇ ಕರೆದಿರೋದು, ಅವರೇ ಎಲ್ಲರೂ ಬರೋದು, ಅವರೆಲ್ಲರೂ ಜೊತೆ ಕೂತ್ಕೊಂಡು ಮಾತಾಡೋದೇ ಒಂದು ಖುಷಿ ಮೇಡಮ್.
ಓಕೆ. ಹಾ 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 ಹಾ. ಬರೋದು. ಹ್ಮ್. ಖುಷಿ ಅಂತ ಅನ್ಸುತ್ತೆ.
ಹೌದು. ಈಗ ಎಕ್ಸಾಂಪಲ್ ನಾನು ಒಂದು ಹೇಳ್ತೀನಿ ಮೇಡಮ್, Sumamanjunath ಯಾರು ಅಂತ ನಮ್ಗೆ ಗೊತ್ತಿರಲಿಲ್ಲ ಮೇಡಮ್.
ಹೌದು.
ಅದು ಗೊತ್ತಾಗಿದ್ದು ಈ ಹಳ್ಳಿಕಾರಿಂದ.
ಹಳ್ಳಿಕಾರಿಂದ. ಹೌದು, ಖಂಡಿತ.
ಪುನಿ ಯಾರು ಅಂತ ಗೊತ್ತಿರಲಿಲ್ಲ, ಸಂತೋಷ್ ಯಾರು ಅಂತ ಗೊತ್ತಿರಲಿಲ್ಲ, ಅಥವಾ ಜುಟ್ನಲ್ಲಿ ಜಯರಾಮಣ್ಣ ಯಾರು ಅಂತ ಗೊತ್ತಿರಲಿಲ್ಲ, ರಗಣ ಯಾರು ಅಂತ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ. ಎಲ್ಲದಕ್ಕೂ ಕಾರಣ ನಮ್ಮ Hallikar.
ಎಲ್ಲರೂ ಕೂಡ ಇಡೀ ಕರ್ನಾಟಕದ ಯಾವ ಮೂಲೆಯಲ್ಲಿ ಹೋದ್ರು ಶಿವಮೊಗ್ಗದ ಭಟ್ರು ತನಕನೂ ನಮ್ಗೆ ಯಾರು ಗೊತ್ತಿದೆ ಮೇಡಮ್ ಅಲ್ವಾ?
ಹಾ, ಹೌದೌದೌದು, ಖಂಡಿತ. ಹಾ,
ನಾವು ಧಾರವಾಡಕ್ಕೆ ಹೋದ್ರೂ ನಾವು ವಿನಯ್ ಕುಲಕರ್ಣಿ ಸರ್ನ ಹೆಸ್ರು ಹೇಳ್ತೀವಿ, ಅವ್ರ ಅಭಿಮಾನ ಪಡ್ತಾರೆ.
ಹೌದು ಹೌದು
ಇವರೆಲ್ಲ ಏನಕ್ಕೆ ಅಂತ ಹೇಳಿದ್ರೆ ಇವರಿಂದ ಮೇಡಮ್.
ಹೌದು.
ಇಲ್ಲ ಅಂದರೆ ಅವರೆಲ್ಲ ನಮ್ಗೆ ಎಲ್ಲಿ ಪರಿಚಯ ಆಗ್ತಿದ್ರು, ಅವ್ರು ಯಾರು ಅಂತಾನೆ ನಮ್ಗೆ ಗೊತ್ತಾಗಲ್ಲ.
ಎಲ್ಲವೂ ಕೂಡ ನಮ್ಮ ಹಳ್ಳಿಕಾರಿಂದ, ನಾವೆಲ್ಲ ಕೇವಲ ಸಾರಥಿಗಳಷ್ಟೇ ಅಂತ ಹೇಳೋದಕ್ಕೆ ಇಷ್ಟಪಡ್ಬೋದು.
ಹೌದು, ಅಷ್ಟೇ ಅಷ್ಟೇ ಮೇಡಮ್. ಹೌದು ಮೇಡಮ್, ಇದರಲ್ಲಿ ಬೆಳೆಯೋ ರಿಲೇಷನ್ನು ಬೇರೆ ಯಾವುದ್ರಲ್ಲೂ ಕೂಡ ಬೆಳೆಯಲ್ಲ ಮೇಡಮ್.
ಹೌದು ಹೌದು, ಖಂಡಿತ ಬೆಳೆಯೋದಿಲ್ಲ. ಹೌದು, ಆ ಒಂದು ಬಾಂಡಿಂಗ್ ಇದೆಲ್ಲ ಫ್ಯಾಮಿಲಿ ಬಾಂಡಿಂಗ್ ತರ.
ಹೌದು ಮೇಡಮ್, ಸರಿ. ಹೌದು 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 ಹೌದು
ಸೊ ಅದು ಖಂಡಿತವಾಗ್ಲೂ ಬೇರೆ ಎಲ್ಲೂ ಯಾವ ಫೀಲ್ಡ್ನಲ್ಲೂ ಕೂಡ ನಾನು ನೋಡಿಲ್ಲ, ನೋಡೋದಕ್ಕೆ ಸಾಧ್ಯನೂ ಇಲ್ಲ. ಸೊ ಅಂತಹ ಒಂದು ಬಾಂಡಿಂಗ್ ಏನಂದ್ರೆ ಒಂದು ಫ್ಯಾಮಿಲಿ ತರ ಒಂದು ಬಾಂಡಿಂಗ್ ಇದೆಯಲ್ಲ ಎಲ್ಲರಲ್ಲೂ ಕೂಡ, ಅದು ನಾವು ನೋಡೋದಕ್ಕೆ ಸಾಧ್ಯ ಇರೋದು ಕೇವಲ ನಮ್ಮ ಹಳ್ಳಿಕಾರ್ನಲ್ಲಿ ಮಾತ್ರ.
ಹೌದು
ಸೊ ಪ್ರತಿಯೊಬ್ಬ ರೈತರಾಗಿರ್ಬೋದು, Hallikar ಸಾಕುವಂತ ಎಲ್ಲ ರೈತರಾಗಿರ್ಬೋದು, ಜಾತ್ರೆಗಳಲ್ಲಿ ನೋಡಿದ್ರೆ ಎಷ್ಟು ಖುಷಿ ಅಂತ ಅನ್ಸುತ್ತೆ. ಎಲ್ಲರೂ ಒಂದು ಕುಟುಂಬದ ರೀತಿ ಎಲ್ಲರೂ ಸೇರಿ ಮಾಡೋಂಥದ್ದು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸುತ್ತೆ.
ಹೌದು ಮೇಡಮ್. ಜಾತ್ರೆಯಲ್ಲಿ ಈಗ ನಾವು ಬೆಂಗಳೂರಿಗೆ ಬಂದ್ರೂ ನಮ್ಮ ರಿಲೇಷನ್ಗಳ ಮನೆ ಯಾರ ಮನೆ ಉಳ್ಕೊಳ್ಳಲ್ಲ ಮೇಡಮ್.
ಹಾ, ಹೌದೌದು,
ನಾವು ಯಾರು Hallikar ದನ ಸಾಕ್ತಾರೆ ಅವ್ರ ಮನೆಗೆ ಹೋಗಿ ಉಳ್ಕೊತೀವಿ.
ಹೊಗಳ್ಕೊಳ್ಳೋದು.
ನಾವು ಫ್ಯಾಮಿಲಿ ಫ್ರೆಂಡ್ಗಳ ಥರ ಆಗಿದ್ದೀವಿ, ಮಕ್ಳುಗಳ್ನ ಅವ್ರ ಮನೆ ಕರ್ಕೊಂಡು ಹೋಗ್ಬಿಡ್ತೀವಿ, ನಾವು ಅವ್ರ ಮನೇಲೇ ಊಟ ಮಾಡ್ತೀವಿ, ಅವ್ರ ಮನೇಲಿ ಉಳ್ಕೊಳ್ತೀವಿ, ವಾರಗಟ್ಟಲೆ ಉಡ್ತೀವಿ, ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ.
ಹೌದು. ಹಾ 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 ಹಾ, ಹೌದು, ಸಂತೋಷ.
ಅಂದರೆ ನಾವು ಬರ್ತಾ ಇದ್ರೆ ಅವ್ರಿಗೆ ಒಂದು ಸಂತೋಷ ಇರುತ್ತೆ.
ಹೌದೌದು.
ಆದರೆ ಈ ಸಂಬಂಧಗಳು ಇದರಿಂದ ಅದೇನೋ ಇದರ ನಾವಂತೂ ದೇವರು ಅಂತಲೇ ಭಾವಿಸಿರೋದು ಮೇಡಮ್.
ಹ್ಮ್ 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 ಹ್ಮ್
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಏನೇನೋ ಕೆಲಸ ಮಾಡಿ ಕಾಣದೇ ಇರೋ ದೇವ್ರಿಗೆ ಕೈ ಮುಗಿತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ, ನಾನೊಬ್ಬ ಎಜುಕೇಟೆಡ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಇವುಗಳೇ ದೇವರು ಮೇಡಮ್.
ಹ್ಮ್. ಹೌದು ಸರ್, ಖಂಡಿತವಾಗ್ಲು. ಹ್ಮ್
ಯಾಕೆ ಅಂತ ಹೇಳಿದ್ರೆ ನೀವೇನು ಮಾಡ್ತಾ ಇದ್ದೀರೋ, ಏನೇ ನಿಮ್ಮ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂದರೆ ಇವು ಸೇವೆ ಮಾಡಿ ಕಳ್ಕೊಬೋದು ಮೇಡಮ್.
ಹ್ಮ್. ಹೌದು, ಖಂಡಿತ. ಹ್ಮ್
ಹಾಗಾಗಿ ಇವು ಎಷ್ಟು ತಿಂದು ನಿಮ್ಮ ಮನೆಯಲ್ಲಿ ಕಾಲು ನೀಡಿ ಮಲ್ಕೊಂಡಿದಾವೋ ಅವ್ರ ಮನೆಯಲ್ಲಿ ಅಷ್ಟೇ ಸಮೃದ್ಧಿ ಇರುತ್ತೆ, ಸಂಪತ್ತಿರುತ್ತೆ.
ಹ್ಮ್. ಅಷ್ಟ್ ಸಂಪತ್ತು ಇರುತ್ತೆ. ಹ್ಮ್
ಹಾಗಾಗಿ ಇವು ನಮ್ಮೆಲ್ಲರಿಗೂ ಸಂತೋಷ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ನಾವೆಲ್ಲ ಸ್ಟ್ರೆಸ್ನಲ್ಲಿ ಬದುಕ್ತಾ ಇರೋರು ಮೇಡಮ್.
ಓಕೆ. ಹಾ
ನಾವೇನೋ ಒಂದು ವೀಕು ಇರ್ತೀವಿ ಅಂತ ಹೇಳಿದ್ರೆ ಮಾನಸಿಕ ಹಿಂಸೆನಲ್ಲಿ ಬದುಕ್ತಾ ಇರ್ತೀವಿ. ಅರ್ನಿಂಗ್ ಇರ್ಬೋದು, ಸಂಪಾದನೆ ಇರ್ಬೋದು ಇವತ್ತಿನ ಒಂದು ಇದರಲ್ಲಿ.
ಹಾ ಹಾ. ಹೌದೌದೌದು.
ಬಟ್ ಇವು ಒಂದು ವೀಕೆಂಡ್ಸ್ ನಾವು ಸ್ಯಾಟರ್ಡೇ ಈ ಕಡೆಗೆ ಬರ್ತಾ ಇದ್ದೀವಿ ಅಂದರೆ ಆ ವಾರದ ಎಲ್ಲ ಟೆನ್ಷನ್ನು ಮರ್ತ್ಬಿಟ್ಟಿರ್ತೀವಿ ಮೇಡಮ್.
ಹ್ಮ್ ಹ್ಮ್.
ನಮಗೆ ಪ್ರಪಂಚದ ಜಂಜಾಟನೇ ಇರಲ್ಲ.
ಹೌದು.
ಇವ್ರ ಜೊತೆ ನಾವು ಟೈಮ್ ಪಾಸ್ ಮಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಆ ಥರ ಇದೆ ಮೇಡಮ್.
ಹಾ, ಹೌದು. ಹ್ಮ್ ಹ್ಮ್
ಮೇಡಮ್ ಒಂದೇನು ಅಂದರೆ ಇವು ಸಾಕಕ್ಕೆ ದುಡ್ಡು ಬೇಕು ಮೇಡಮ್.
ಹ್ಮ್
ಅಂದರೆ ಯಾರೀಗ ನನ್ನನ್ನೇ ಏನಂತಾರೆ ಅಂದರೆ ನಮ್ಮೂರಿನಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾರೆ, ಅವಂತವೇನೀಗ ಪ್ರಿನ್ಸಿಪಲ್ ಆಗಿದ್ದಾನೆ, ದುಡ್ಡು ಬರುತ್ತೆ, ಅದಕ್ಕೆ ಸೋಕೆ ಮಾಡ್ತಾನೆ, ಬೇರೆಯವ್ರು ಮಾಡೋಕ್ಕಾಗತ್ತಾ ಅಂತ.
ಹ್ಮ್ ಹ್ಮ್
ಬಟ್ ನ್ಯಾಚುರಲ್ ನಾನು ಒಂದು ಕೆಲವು ಮಾತು ಹೇಳ್ತೀನಿ. ಯಾಕೆಂದರೆ ನಮ್ಮೂರಿನಲ್ಲಿ ಆಗಲಿ ಈಗ ಕೂಲಿ ಮಾಡೋನು ಏನು ಮಾಡ್ತಾನೆ ಮೇಡಮ್, ಒಂದು ದಿನಕ್ಕೆ 600 700 ರುಪೀಸ್ ಕೂಲಿ ತೊಗೋತಾರೆ, 300 ರುಪೀಸ್ ಕುಡ್ಕೊಂಡು ಮನೆಗೆ ಹೋಗ್ತಾನೆ ಮೇಡಮ್.
ಹ್ಮ್ ಹ್ಮ್. ಹೌದೌದು.
ಹ್ಮ್.
ಆದರೆ ಅವರು ಅರ್ನಿಂಗ್ ಇದೆ. ಯಾರು ಕೂಡ ಇವತ್ತು ನಾನೇನೆ 20,000 ಸಂಬಳ ಕೊಡ್ತೀನಿ, ನನಗೆ ಬಂದು ಕೆಲಸ ಮಾಡುವಂಥವ್ರು ಬೇಕು, ಆದರೆ ಸಿಗಲ್ಲ.
ಹ್ಮ್. ಹೌದು. ಹಾ, ಸಿಗಲ್ಲ. ಹಾ.
ಆದರೆ ನಾವೇನು ಅಂತ ಹೇಳಿದ್ರೆ ನಾವು ಬಡವರು ಅಂತ ಅವರೇನೆ ಅವರು ವ್ಯಕ್ತಪಡಿಸ್ತಾರೆ.
ಹ್ಮ್.
ಈ Hallikar ಸಾಕೋದ್ರ ಮುಖಾಂತರ ಏನು ಅಂತ ಹೇಳಿದ್ರೆ ಅವರ ಲೈಫ್ ಅವೇರ್ನೆಸ್ನ ನಾವು ಮಾಡುವಂಥದ್ದು, ನೀವು ಹೆಂಗೆ ಬದುಕ್ಬೋದು ಲೈಫ್ನಲ್ಲಿ ಅಂತ.
ಓಕೆ. ಹಾ.
ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಡಿಗ್ರಿ ಮಾಡ್ತೀರಾ, ಒಂದು ಗ್ರಾಮೀಣ ಇದರಲ್ಲಿ ಬದುಕನ್ನ ಯಾವ ಥರ ಬದುಕ್ಬೋದು ಅಂತ ಯಾರು ಯೋಚನೆ ಮಾಡಲ್ಲ.
ಹ್ಮ್ ಹ್ಮ್. ಹ್ಮ್.
ಒಂದು ನಾಟಿ ಕೋಳಿ ಮೊಟ್ಟೆ 20 ರೂಪಾಯಿ ಮೇಡಮ್, ನಿಮ್ಗೆ ಗೊತ್ತಿರ್ಬೋದು.
ಹ್ಮ್. ಹ್ಮ್. ಓಕೆ.
ಒಂದು ನಾಟಿ ಕೋಳಿ 700 rupees KG madam, pure ನಾಟಿ ಕೋಳಿ.
ಹೌದು. ಹ್ಮ್. ಹೌದು. ಖಂಡಿತ. ಹೌದು. ಹ್ಮ್.
ನಾವು ಯಾರು ಕೂಡ ಅದನ್ನ ಅನ್ಕೊಳ್ಳೋದೇ ಇಲ್ಲ.
ಹ್ಮ್.
ಬರೀ ಮನೆಯಲ್ಲಿ ಬೈಲಲ್ಲಿ ಬಿಟ್ರು ಮೇಯ್ಕೊಳ್ತದೆ.
ಹೌದು. ಹಾ.
ಒಂದು ಸೇರು ಬೆಣ್ಣೆ ನಿಮ್ ನಂಬ್ತೀರಾ 200 rupees ಇದೆ ಮೇಡಮ್.
ಹಾ. ಹ್ಮ್.
ಯಾಕೆ ಅಂತ ಹೇಳಿದ್ರೆ ಯಾರನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ನಾವು. ಯಾಕೆಂದ್ರೆ ನಾವು ಬಡವರು, ಈ ಥರದ ಬದುಕಿದೆ.
ಹೌದು. ಹ್ಮ್.
ಅದನ್ನೆಲ್ಲನೂ ಕೂಡ ಗ್ರಾಮೀಣ ಬದುಕಿನಲ್ಲಿ ಏನೆಲ್ಲ ಮಾಡ್ಬೋದು ಅಂತ, ಎಷ್ಟೆಲ್ಲ ಅವಕಾಶಗಳಿದೆ, ಬದುಕೋದಕ್ಕೆ ಎಷ್ಟು ಚೆಂದ ಅವಕಾಶ ಇದೆ ಅನ್ನೋದನ್ನ ನಾವು ಯಾರನ್ನೂ ಕೂಡ ಯೋಚನೆ ಮಾಡಲ್ಲ.
ಹ್ಮ್. ಹ್ಮ್ ಹ್ಮ್. ಹೌದು. ಹ್ಮ್.
ಆದರೆ ನಮ್ಮ ಜನ ಏನು ಅಂತ ಹೇಳಿದ್ರೆ, ಓ ಗೌರ್ಮೆಂಟ್ ಕೆಲಸ ಸಿಗ್ತಾನೆ ಸಂಪಾದನೆ ಮಾಡ್ಬೋದು, ಅವನು ಇದಿದೆ.
ಹ್ಮ್. ಹ್ಮ್.
ಇವರು ವೇಸ್ಟ್ ಆಫ್ ಮನಿನ ಎಲ್ಲೆಲ್ಲಿ ಮಾಡ್ತಾ ಇದೀವಿ ನಾವು, ಏನು ವೇಸ್ಟ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಯಾವುದನ್ನು ಕೂಡ ಯೋಚನೆ ಮಾಡಲ್ಲ ಮೇಡಮ್.
ಹೌದು. ಓಕೆ. ಹ್ಮ್.
ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡಿದ್ರೆ ಈ ಗ್ರಾಮೀಣ ಪ್ರದೇಶದ ವ್ಯಕ್ತಿಗಳು ಬದುಕೋದನ್ನ ಬೇರೆ ಯಾರೂ ಬದುಕೋಕ್ಕಾಗಲ್ಲ ಮೇಡಮ್.
ಹ್ಮ್. ಹ್ಮ್. ಹೌದು, ಖಂಡಿತ.
ನನ್ನ ಕಾಲೇಜಲ್ಲಿ ಅದನ್ನೆಲ್ಲ ನಾನು ಟ್ರೈನಿಂಗ್ ಮಾಡ್ತೀನಿ, ನೀವು ಯಾವ ಥರ ಮಾಡ್ಬೋದು.
ಹ್ಮ್. ಹ್ಮ್.
ಯಾಕೆಂದರೆ ಇದ್ರ ಜೊತೆಯಲ್ಲಿ ನಾವು ಹೈನುಗಾರಿಕೆ ಕುಲಬ್ ಕಸುಬನ್ನ ನಾವು ಇಟ್ಕೊಂಡು ಹೋದ್ರೆ ನಾವು ಮಾಡ್ಬೋದು ಮೇಡಮ್.
ಹ್ಮ್.
ಈಗ ಅವರಿಬ್ರು 200 ರೂಪಾಯಿ ದುಡಿತಾಳೆ ಅವಳು, 200 ರೂಪಾಯಿ ಕುಡ್ಕೊಳ್ತಾಳೆ.
ಹ್ಮ್. ಹ್ಮ್.
ಲೈಫ್ ಹೆಂಗೆ ಅಂತ ಹೇಳಿದ್ರೆ ನಾವು ನಿಜ, ಯಾಕೆಂದ್ರೆ ನಿಜ ಸತ್ಯ ಅದು.
ಹ್ಞೂ ಅಂತ ಇದ್ದಾರೆ. ಹ್ಞೂ ಅಂತ ಇದ್ದಾರೆ.
ಸಂಪಾದನೆ ಮಾಡ್ತಾರೆ ಮೇಡಮ್ ಅವರು. ಈಗ ಅವ್ರು ಈಗ ಒಂದು 3 ಮಂತ್ಸಿಂದ ಅವ್ರಿಗೆ CM ಕೈಲಿ ಒಬ್ರ ಕೈಲಿ ಹೇಳ್ಸಿಲ್ಲ ಅಷ್ಟೇ ಅವ್ರಿಗೆ ನಾಟಿ ಹಾಕಕ್ಕೆ.
ಹ್ಮ್. ಹ್ಮ್. ಓ. ಹಾ.
ಅಷ್ಟು ಡಿಮ್ಯಾಂಡ್ ಇದೆ. ಒಂದು ತಿಂಗಳಿಗಿಂತ ಮುಂಚೆನೆ ಅವ್ರ ಮನೆ ಹತ್ರ ಹೋಗಿ ಬರ್ಸ್ತಾರೆ ನಾಟಿ, ಗದ್ದೆ ನಾಟಿ ಹಾಕಕ್ಕೆ.
ಹ್ಮ್. ಏನ್ ಮಾಡೋದು? Okay okay okay.
ಅಷ್ಟು ಡಿಮ್ಯಾಂಡ್ ಎಮ್ಮಂಗೆ.
ಹಾ ಹಾ ಹಾ, ಗದೆ ನಾಟ್ಯ.
ಗದ್ದೆ ನಾಟಿಗೆ ಅವ್ರಿಗೆ ಈಗ ಅವ್ರಿಗೆ ಕೂಲಿ ಅಲ್ದೇನೆ ಎಕ್ಸ್ಟ್ರಾ ಕಮಿಷನ್ ಕೊಟ್ಟಿದ್ದಾರೆ.
ಹಾ. ಹ್ಮ್.
ಅವ್ರು ಬಂದು ನಾಟಿ ಹಾಕಿದ್ರು ಸಾಕು ಅವ್ರ ಗದ್ದೆಗಳಿಗೆ.
ಹ್ಮ್.
ಈ ಥರದ ಪರಿಸ್ಥಿತಿ ಇದೆ.
ಹ್ಮ್.
ಆದರೆ ಜನ ನಾವು ಯಾರು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಎಲ್ಲಿ ತೋರಿಸ್ತಾ ಇದ್ದಾರೆ ಮೇಡಮ್?
ಹ್ಮ್. ಹೌದೌದೌದು, ಖಂಡಿತ.
ಎಲ್ಲಿ ವೃತ್ತಿ ಇಲ್ಲ, ಎಲ್ಲಿಲ್ಲ, ಕೆಲಸ ಮಾಡೋರಿಲ್ಲ ಮೇಡಮ್. ಹಳ್ಳಿನಲ್ಲಿ ನೀವು ಎಂಥ ಡಿಮ್ಯಾಂಡ್ ಇದೆ ಗೊತ್ತಾ?
ಹಾ ಹಾ ಹಾ. ಹ್ಮ್ ಹ್ಮ್.
ಅಷ್ಟೊಂದು ಡಿಮ್ಯಾಂಡ್ ಇದೆ. ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡಲ್ಲ.
ಎಲ್ಲರಿಗೂ ಕೂಡ ಒಂದ್ ರೀತಿ ತಾತ್ಸಾರ, ಹಳ್ಳಿ ಅನ್ನೋದೊಂದು ತಾತ್ಸಾರ, ಏನು ಸಿಗಲ್ಲ ಅನ್ನೋದೊಂದು ಬಂದ್ಬಿಟ್ಟಿದೆ ಮೈಂಡಲ್ಲಿ.
ಹಳ್ಳಿ ಅನ್ನೋದು ತಾರ್ಸಾರ. ಆಮೇಲೆ ಇನ್ನೊಂದು ಹೇಳ್ತೀನಿ ಮೇಡಮ್, ಒಂದು ಏಜ್, ಆ ಏಜ್ ಆದಮೇಲೆ ನಮ್ಗೆ ಯಾರು ಗದ್ದೆ ನಾಟಿ ಹಾಕೋರು ಇಲ್ಲ ಮೇಡಮ್.
ಹ್ಮ್. ಹೌದು. ಹ್ಮ್.
ಈಗ ಅವ್ರ ಮಕ್ಳು ಯಾರು ಕೂಡ ಈ ಕೆಲ್ಸಕ್ಕೆ ಬರ್ತಾನೆ ಇಲ್ಲ.
ಹಾ.
ಆಮೇಲೆ ಹೆಂಗೆ ಮುಂದೆ ಭವಿಷ್ಯ ಹೆಂಗೆ?
ಹಾ ಹಾ ಹಾ.
1,000 ಅಲ್ಲ ಮೇಡಮ್, 2,000 ರೂಪಾಯಿ ಯಾರು ಮುಂದೆ ಬರ್ತಾರೆ ಜನ.
ಹ್ಮ್. ಹಾ. ಓಕೆ ಓಕೆ ಹಾ.
ಇವತ್ತು 600 700 ಅವ್ರ ಮನೆ ಹತ್ರ ಆಟೋ ಕಳಿಸ್ತಾರೆ, ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ, ಗದ್ದೆ ಹತ್ರ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಕರ್ಕೊಬಂದು ಮನೆಗೆ ಬಿಡ್ತಾರೆ, ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಕುಡಿಯೋಕೆ ಎಣ್ಣೆ ಕೊಡ್ತಾರೆ, ಎಲ್ಲಾನು ಕೊಟ್ಟು ಅವ್ರನ್ನ ಜೋಪಾನವಾಗಿ ನಮ್ಮ ಮಕ್ಕಳು ಕಾನ್ವೆಂಟ್ಗೆ ಹೆಂಗೆ ಕರ್ಕೊಂಬಂದು ಬಿಡ್ತೇವೋ ಮನೆಗೆ, ಆ ಥರ ಬಿಡ್ತಾ ಇದ್ದಾರೆ ಈಗ.
ಹ್ಮ್. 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 ಹಾ. ಓಕೆ. ಹಾ.
ಅಷ್ಟು ಡಿಮ್ಯಾಂಡ್ ಇದೆ ಅವ್ರಿಗೆ.
ಹಾ ಹಾ ಹಾ.
ಓಕೆ.
ಯಾಕೆಂದ್ರೆ ಇದನ್ನ ನಾವು ಯೋಚನೆ ಮಾಡ್ತಲ್ಲ ನಾವೆಲ್ಲ.
ಹೌದು. ಹ್ಮ್.
ನಾವೇನು ಅಂದ್ರೆ AC ರೂಮಲ್ಲಿ ಕುತ್ಕೊಂಡು ಕೆಲಸ ಮಾಡೋರೆ ಗ್ರೇಟ್ ಅಂತ ಅನ್ಕೋತಾ ಇರೋದು. ಅದು ಆ ಮನೋಭಾವನೆ ಬಂದ್ಬಿಟ್ಟಿದೆ.
ಹ್ಮ್. ಹ್ಮ್. ಹೌದು.
1 ಎಕರೆ ಗದ್ದೆ ನೆಡಕ್ಕೆ ಮೇಡಮ್ 25,000 ಖರ್ಚಾಗ್ತಾ ಇದೆ.
ಹ್ಮ್. ಹ್ಮ್.
ರಿಯಲ್ ಏನಕ್ಕೆ ಆಗ್ತಾ ಇದೆ?
ಹೌದು. ಹ್ಮ್.
ಮೊದಲು ಎತ್ಕೊಳ್ಳಲ್ಲಿ ಉಳ್ತಾ ಇದ್ರು, ಟ್ರ್ಯಾಕ್ಟ್ರಲ್ಲಿ ಉಳ್ಬೇಕು, ಇವೆಲ್ಲನೂ ಸಾಕೋದ್ರಿಂದ ಆಗ್ತಾ ಇರುವಂಥ ಗೊಬ್ಬರನೂ ಕೂಡ ಕೊಂಡ್ಕೊಳ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಈ ಸ್ಥಿತಿ ಇದೆ. ನಾವ್ಯಾರು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಮ್.
ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ನಾವು ಬದುಕೋದಿಕ್ಕೆ ಏನು ಮಾಡಬೇಕು.
ಹ್ಮ್.
ನಾವೆಲ್ಲ ಏನು ಅನ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ, ಓ ಅಮೇರಿಕಾಗೆ ಹೋಗಿ ಸೆಟ್ಲ್ ಆದ್ರೆ ಲೈಫ್ ಚೆನ್ನಾಗಿದೆ, ಇಲ್ಲಿ ಹೋಗಿ ಸೆಟ್ಲ್ ಆದ್ರೆ ಲೈಫ್ ಚೆನ್ನಾಗಿದೆ, ನಾವು ಬೆಂಗಳೂರಿಗೆ ಹೋದ್ರೆ ಲೈಫ್ ಚೆನ್ನಾಗಿದೆ.
ಹ್ಮ್.
ಬೆಂಗಳೂರಲ್ಲಿ 15,000 ಸಂಬಳ ಕೊಡ್ತಾರೆ ಮೇಡಮ್, ಇಲ್ಲೇನೆ 25,000 ದುಡಿಬೋದು ನಾವು.
ಹೌದು. ಹ್ಮ್. ಹ್ಮ್. ಹೌದು.
ನಾವು ಯಾರು ಯೋಚನೆ ಮಾಡ್ತಲ್ಲ.
ಮಾಡ್ತಾ ಇಲ್ಲ. ಹೌದು.
ಎಲ್ಲರೂ ಅದನ್ನೇ ಆ ವೃತ್ತಿನ ಹೋಗಿ ಆಟೋ ಓಡಿಸ್ತಾನೆ ಬೆಂಗಳೂರಿಗೆ ಹೋಗಿ, ಇಲ್ಲಿ ಒಂದು ಕೆಲಸ ಮಾಡೋ ಅಂದ್ರೆ ಮಾಡೋದಿಲ್ಲ ಯಾರು.
ಹ್ಮ್. ಮಾಡೋದಿಲ್ಲ. ಹ್ಮ್.
ಇದೆಲ್ಲ ನಮ್ಮ ಉದ್ದೇಶ ಏನು ಅಂದ್ರೆ ರಿಯಲ್ಲಿ ಗ್ರಾಮೀಣ ಬದುಕಿಗೆ ಯಾವನು ನಾವು ತೋರಿಸ್ತಾ ಇಲ್ವಲ್ಲ ಅನ್ನೋದು ಬೇಜಾರಿದೆ ಮೇಡಮ್.
ಹ್ಮ್.
ಇನ್ನು ಎಕ್ಸಾಂಪಲೇ ನಿಮ್ಮ ಮುಂದೆನೇ ಕೊಡ್ತಾ ಇದ್ದೀನಲ್ಲ.
ಹೌದೌದೌದು, ಖಂಡಿತ.
ಎಷ್ಟು ಸಂಪಾದನೆ ಇದೆ ಅಂದ್ರೆ
ಇಲ್ಲ, ಇನ್ ಸ್ವಲ್ಪ ದಿನಗಳು ಕಳೆದ್ರೆ ಖಂಡಿತವಾಗ್ಲೂ ಇದು ಸೈಕಲ್ ತರ ಮತ್ತೆ ಹಳೇದ್ ಬಂದೇ ಬರುತ್ತೆ. ಯಾಕೆ ಅಂತಂದ್ರೆ
ಬರಲ್ಲ ಮೇಡಮ್. ನೀವು ಏನಾಗ್ತಾ ಇದೆ ಗೊತ್ತಾ, ಬರಲ್ಲ ಇದು. ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಗುತ್ತಿಗೆಗಳು ಕೊಟ್ಬಿಡ್ತಾರೆ ನೋಡಿ.
ಬರಲ್ಲ ಅಂತೀರಾ? ಹಾ ಹಾ ಹಾ.
ಭವಿಷ್ಯದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನಾನೊಬ್ಬ ಎಕನಾಮಿಸ್ಟ್ ಆಗಿ ಹೇಳ್ತಾ ಇದ್ದೀನಿ ಮೇಡಮ್ ನಿಮಗೆ, ಭವಿಷ್ಯದಲ್ಲಿ ಈ ಸಣ್ಣ ಪುಟ್ಟ ಎಲ್ಲ ಹಿಡುವಳಿ ಜಮೀನುಗಳನ್ನ ದೊಡ್ಡ ದೊಡ್ಡ ಕಂಪ್ನಿಗಳು ಅಕ್ವೈರ್ ಮಾಡ್ಕೊಂಡು ವ್ಯವಸಾಯ ಮಾಡಕ್ ಬರ್ತಾವೆ ನೋಡಿ ಮೇಡಮ್.
ಹಾ ಹಾ. ಹಾ. ಹ್ಮ್. ಹ್ಮ್. ಓಕೆ ಓಕೆ, ಮುಂದಿನ ದಿನಗಳಲ್ಲಿ.
ಮುಂದಿನ ದಿನಗಳೇನು ಈಗ ಆಲ್ರೆಡಿ ಬಂದಿದೆ. ನಿಮ್ಗೊಂದು ವಿಚಾರ ಕೇಳಿ ಹೇಳ್ಬಿಡ್ತೀನಿ ನೋಡಿ ಮೇಡಮ್.
ಹ್ಮ್. ಹ್ಮ್.
ಕೇರಳ ಮತ್ತೆ ಅದರ್ ಸ್ಟೇಟ್ ಅವರು ಎಲ್ಲರೂ 10 ಎಕರೆ 50 ಎಕರೆ ಜಮೀನುಗಳನ್ನ ಗುತ್ತಿಗೆ ತಗೊಂಡು ಅವ್ರು ಇವತ್ತು ಶುಂಠಿ ಬೆಳೀತಾ ಇದ್ದಾರೆ.
ಹ್ಮ್. ಹ್ಮ್. Okay okay okay. ಹ್ಮ್.
ರೈತರುಗಳಿಗೆ ವರ್ಷಕ್ಕೆ 50,000 ಲಕ್ಷ ಕೊಟ್ಟು 10 50 ಎಕರೆ 60 ಎಕರೆ ಜಮೀನು ತಗೊಂಡು ಈಗ ಅದು
ಓಕೆ ಓಕೆ. ಹ್ಮ್. ಓಕೆ. ಹ್ಮ್. ಟ್ರೆಂಡ್ ಆಗುತ್ತೆ.
ಕಂಟಿನ್ಯೂ ಆಗುತ್ತೆ ಮೇಡಮ್.
ಹ್ಮ್. ಹೌದು. ಹ್ಮ್.
ಈಗ 2 ಎಕರೆ ಪಕ್ಕದಲ್ಲಿದೆ ಅಂದ್ರೆ ಅವನು 1 ಲಕ್ಷಕ್ಕೆ 16 ತಿಂಗಳು ಗುತ್ತಿಗೆ ಕೊಡೋದು.
ಹ್ಮ್. ಬರುತ್ತಲ್ಲ ದುಡ್ಡು ಬಿಡು ಕೂತ್ಕೊಂಡಿದ್ ಕಡೆ ಅಂತ.
ಕೂತ್ಕೊಂಡಿದ್ದು. ಅವ್ರು ಹೋಗಿ ಅಲ್ಲೆಲ್ಲೋ ಟೀ ಅಂಗಡಿ ತಾವು ಅವನು 5ರಿಂದ 10 ಲಕ್ಷ ದುಡ್ಡು, 1 ಕೋಟಿ ದುಡ್ಡು ಮಾಡ್ಕೊಂಡು ಹೋಗೋದು ಅವನು.
ಹಾ ದುಡ್ಕೋತಾರೆ, ಹೌದೌದು. ಹ್ಮ್.
ಈ ಥರ ಇದೆಲ್ಲ ಇದೆ ಮೇಡಮ್.
ಹ್ಮ್.
ಇದನ್ನೆಲ್ಲ ನಾವು ಯೋಚನೆ ಮಾಡ್ತಲ್ಲ ಮೇಡಮ್.
ಹೌದು, ಖಂಡಿತ. ಸೊ ನಿಮ್ಮ
ನಿಜವಾಗ್ಲೂ ನಾನು ಎಲ್ಲರೂ Sumamanjunath ಗೆ ಒಂದು thanks ಹೇಳೋದೇನು ಅಂತ ಹೇಳಿದ್ರೆ ಮೇಡಮ್, ನಾವು ಬರೀ ಅರ್ಬನ್ನಲ್ಲಿ ಇಲ್ಲ ಮೇಡಮ್.
ಹಾ. ಹ್ಮ್. ಹೌದು ಸರ್.
ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಏನಂದ್ರೆ, Hallikar ಸಾಕ್ತಾ ಇರುವಂಥರ ಜನರ ಜೀವನ ಶೈಲಿ ಹೆಂಗಿದೆ ಅದನ್ನ ನಾವು ನೋಡ್ಬೇಕು ಮೇಡಮ್.
ಹಾ. ಹೌದು. ಹ್ಮ್. ಹೌದು ಸರ್, ಖಂಡಿತವಾಗ್ಲು.
ಅದನ್ನ ನಾವು ನೋಡಿದ್ರೆ ಡೆಫಿನೆಟ್ ನಾವು ನೋಡಿದ್ರೆ ನಮಗೆ ರಿಯಾಲಿಟಿ ಗೊತ್ತಾಗ್ತದೆ ಮೇಡಮ್, ಗೊತ್ತಾಗುತ್ತೆ.
ಹೇಳಿ. ಹ್ಮ್. ಹೌದು, ಖಂಡಿತವಾಗ್ಲೂ ಬರುತ್ತೆ. ಬಾ ಪುಟ್ಟ.
ಬಾ ಬಾ,
ಇವಳು ಬಾಯಿಲ್ ಬಾಯಿಲಿ, ಇಲ್ಲಿ ಇಲ್ಲಿ ಬಾ, ಏನ್ ಮಾಡಲ್ಲ, ಬಾ ಇಲ್ಲಿ ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಹಾಗೆ ಹಂಗೆಲ್ಲ ಆಡ್ಬಾರ್ದು. ವಿಡಿಯೋ ರನ್ ಆಗ್ತಾ ಇದೆ.
ಸೊ ಇವಳು ಸರ್ ಅವರ ಮಗಳು. ಏನ್ ಹೇಳ್ಪುಟ್ಟ ನಿನ್ನ ಹೆಸರು?
ಪ್ರಸಿದ್ಧ.
ಪ್ರಸಿದ್ಧ. ಯಾವ ಸ್ಟ್ಯಾಂಡರ್ಡ್ ನೀನು? ಯಾವ ಕ್ಲಾಸ್ ಈಗ?
Second standard.
ಯಾವ ಸ್ಕೂಲು?
ಎಲ್ಲಿರೋದು ನೀನು? ಸೊ ಆಗ್ಲೇ ಇವಳು ಹೇಳ್ತಾ ಇದ್ಲು ಜೈ Hallikar ಅಂತ ಹೇಳ್ತೀನಿ ಅಂತ, ವಿಡಿಯೋದಲ್ಲಿ ಹೇಳಲ್ಲ ಅಂತಿದ್ಲು.
ಮೈಸೂರು.
ಸೊ ಹೇಳು ಈಗ, ಹೇಳ್ತೀಯಾ ವಿಡಿಯೋದಲ್ಲಿ? ಹೇಳು, ಏನಂತ ಹೇಳ್ತೀಯಾ?
ಜೈ Hallikar.
<laughs> ಇನ್ನೊಂದ್ಸಲ ಹೇಳ್ಬಿಡು.
Hallikar ಉಳಿಸಿ ಬೆಳೆಸಿ ಅನ್ನೋ.
Hallikar ಉಳಿಸಿ ಬೆಳೆಸಿ,
Hallikar ಉಳಿಸಿ ಬೆಳೆಸಿ,
Hallikar ಉಳಿಸಿ Hallikar ಬೆಳೆಸಿ ಹೇಳಿ ನನ್.
Hallikar ಉಳಿಸಿ Hallikar ಬೆಳೆಸಿ.
ಸೊ ನಿಂಗೆ ನಿನ್ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇರ್ತಾರೆ ಗೊತ್ತಾ? ಖುಷಿ ಆಗತ್ತಾ ನಿಂಗೆ? ಖುಷಿ ಆಗತ್ತಾ ನಿಂಗೂ? ಇಷ್ಟನಾ Hallikar ಹೋರಿಗಳಂದ್ರೆ? ಇಷ್ಟನಾ? ಹಳ್ಳಿಗೆ ಊರಿಗೆ ಬಂದ್ರೆ ಎಲ್ಲ ಇರ್ತೀಯ ಅದ್ರ ಜೊತೆ ಎಲ್ಲ? ಹಾ, ಭಯ ಆಗತ್ತಾ, ಖುಷಿ ಆಗತ್ತಾ, ಇಷ್ಟ ಆಗತ್ತಾ ನಿಂಗೆ?
ಇಷ್ಟ ಆಗುತ್ತೆ.
ಇಟ್ಕೊಳ್ತೀಯ ಅದನ್ನ ನೀನು?
ಇಟ್ಕೊಳ್ಳಲ್ಲ, ಉಡ್ತೀನಿ ಉಡ್ತೀನಿ.
ಯಾಕೆ? ಹಾ,
ಮುಡ್ತಾಳಂತ,
ಇಟ್ಕೊಳ್ಳಲ್ವಂತೆ, ಮುಟ್ತಾಳಂತೆ. ಸೊ ನಿಂಗೇನ್ ಭಯ ಇಲ್ಲ ಹಂಗಾದ್ರೆ?
ಅದು ಅವಳ ಫೇವರು.
ಹಾ, ಇದಾ?
ಹ್ಞೂ
ಓಕೆ. ಹೆಂಗ ಅನ್ಸುತ್ತೆ ನಿಂಗೆ ಅಪ್ಪ ಹಳ್ಳಿಕಾರೆಲ್ಲ ಸಾಕೋದಕ್ಕೆ?
ಖುಷಿ ಆಗುತ್ತೆ.
ಖುಷಿ ಆಗತ್ತಾ? ನೀನು ನಿನ್ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ತೀಯಾ? ಆ ಸರಿ ಹೋಗ್ಬಿಡಿ. ಸೊ ನೀನ್ ನಿನ್ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ತೀಯಾ ನಮ್ಮ ಮನೇಲಿ Hallikar ಹೋರಿಗಳಿದೆ ನಾವು ಸಾಕ್ತೀವಿ ಅಂತೆಲ್ಲ ಹೇಳ್ತೀಯಾ? ಏನಂತಾರ ನಿನ್ ಫ್ರೆಂಡ್ಸ್ ಎಲ್ಲ?
ಆಯ್ತು ಅಂತ.
ಆಯ್ತು ಅಂತ. ಸೊ ಹೇಳಿ ಸರ್, ಏನೋ ಹೇಳ್ತಾ ಇದ್ರಿ ನೀವು.
ಅದೇ ಮೇಡಮ್, Sumamanjunath ಅವರು Hallikar ಸಾಕೋರ್ ಬದುಕಿನ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಥರ ಮಾಡಿದ್ರೆ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ ಮೇಡಮ್.
ಶೋರ್ ಸರ್, ಖಂಡಿತವಾಗ್ಲೂ ಅದೊಂದು ಇಂಟೆನ್ಷನ್ ಇದೆ, ಹಳ್ಳಿಕಾರ್ದು ಅದೊಂದು ಡಾಕ್ಯುಮೆಂಟ್ರಿ ಮಾಡ್ಬೇಕು ಅನ್ನೋಂಥ ಒಂದು.
ಯಾಕೆಂದರೆ ಒಂದು ಡಾಕ್ಯುಮೆಂಟ್ರಿ ಏನು ಅಂತ ಹೇಳಿದ್ರೆ ಮೇಡಮ್, ಒಬ್ಬ ವ್ಯಕ್ತಿ ಮಾಡ್ತಾ ಇರೋ ರಿಯಾಲಿಟಿ.
ಹೌದು ಸರ್.
ಇನ್ನೊಂದು ಏನು ಹೇಳ್ತೀನಿ ಮೇಡಮ್, ನನ್ನನ್ನು ವಿಡಿಯೋ ಮಾಡಬೇಡಿ ಮೇಡಮ್, ನಾನು ಬೇಕಾದ್ರೆ ಲೀಸ್ಟ್ ಕೊಡ್ತೀನಿ.
ಹಾ ಹಾ, ಹೌದು ಹೌದು ಹೌದು, ಖಂಡಿತ
ಅಂಥ ರೈತರನ್ನ ರಿಯಲ್ಲಿ ನೀವು ಮಾಡ್ಬೇಕಾಗಿರೋದು ಮೇಡಮ್.
ಹೌದು.
ಯಾಕೆಂದರೆ ಅವರಿಂದನೇ ಅವೇರ್ನೆಸ್ಸು ಮತ್ತೆ ಇರುತ್ತೆ.
ಹಳ್ಳಿಗಳಲ್ಲಿ ಸಾಕುವಂತಹ ಸಣ್ಣ ಪುಟ್ಟ ಅಂದ್ರೆ ಏನೀಗ ಹಸು ಆಗಿರ್ಲಿ ಕರು ಆಗಿರ್ಲಿ, ಆ ರೀತಿ ಒಂದು ಏನು ರೈತರಿದ್ದಾರಲ್ಲ ಅಲ್ಲಿ ಅವರಿಂದನೇ ಬರ್ತಾ ಇರೋದು ಹೋರಿಗಳು ಆಗ್ಲಿ ಹಸುಗಳಾಗ್ಲಿ ಎಲ್ಲವೂ ಕೂಡ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು ಹೌದು. ಇವೆಲ್ಲವೂ ಅವ್ರ ಹತ್ರ ಹುಟ್ಟಿರೋ ತನ.
ಸೊ ಅವರಿಂದ ಬೆಳೀತಾ ಇರೋಂಥದ್ದು ಎಲ್ಲವೂ ಕೂಡ
ಹೌದು ಮೇಡಮ್, ಅವರಿಂದ ಬಂದು ನಮ್ಮ ಹತ್ರ ಸೇರ್ತಾ ಇದೆ ಮೇಡಮ್.
ಸೇರ್ತಾ ಇರೋಂಥದ್ದು.
ಅವ್ರೇನು ಅವ್ರು ಸಾಕ್ಲೇ ಇಲ್ಲ ಅಂದ್ರೆ ನಮ್ಗೆ ಯಾರಿಗೂ ಹೋರಿ ಸಿಗಲ್ಲ ಮೇಡಮ್.
ಸಿಗೋದಿಲ್ಲ. ಹೌದು, ಖಂಡಿತವಾಗ್ಲು.
ಹ್ಞೂ, ಹಾಗಾಗಿ
ಹೋರಿಗಳನ್ನ ತರ್ತೀವಿ, ಇವಾಗ ನಾವೇನೋ ಸಾಕ್ತಿವಿ, ಅದನ್ನ ಮೆರೆಸ್ತೀವಿ, ಬಟ್ ಅದು ಕರುಗಳನ್ನ ತಂದು ಮಾಡಿರ್ತಾರೆ, ತಂದು ಸಾಕಿ ಬೆಳೆಸಿರ್ತಾರಲ್ಲ, ಸೊ ಅವ್ರಿಗೆ ನಾವೆಲ್ಲರೂ ಕೂಡ ಅಪ್ರಿಶಿಯೇಟ್ ಮಾಡ್ಲೇಬೇಕು.
ಹೌದು ಮೇಡಮ್, ಹೌದು ಹೌದು, ಹ್ಞೂ, ಹೌದು ಮೇಡಮ್.
ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ಇದು ಏನ್ ಮಾಡಲ್ಲ, ನಿಂತ್ಕೊ ಬಾಯಿಲಿ, ಏನ್ ಮಾಡಲ್ಲ ಅದು.
ಇದೊಂದು ನಿಮ್ಮ ಮನೆ ಹತ್ರನೇ
ಹೋರಿ ಹತ್ರನೇ ನಿಂತಿದ್ಯಾ, ಕುರಿ ಏನ್ ಮಾಡುತ್ತೆ ಚಿನ್ನಿ?
ಬಾ ಬಾ.
ನಿಂತ್ಕೊ ನಿಂತ್ಕೊ, ಏನ್ ಮಾಡಲ್ಲ, ನೋಡು ನೋಡು.
ಇದು ಮೇಡಮ್ ಮನೆ ಹತ್ರನೇ ತಂದಿರೋದು ಶಿಡ್ಲಘಟ್ಟದಿಂದ.
ಹಾ, ಸೊ ತುಂಬಾ ಚೆನ್ನಾಗಿದೆ.
ಹ್ಞೂ, ಇದು ಡಾರ್ಪರ್ ಅಂತ ಮೇಡಮ್.
ಯಾವ್ದು ಸರ್ ಇದು? ಡಾರ್ಪರ್. ಓಕೆ, ಎಲ್ಲಿ ತಂದ್ವಿ?
ಹಾಂ, ಅದು ಶಿಡ್ಲಘಟ್ಟದಲ್ಲಿ ಒಬ್ರು ಫಾರ್ಮ್ ಮಾಡ್ತಾರೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇಟ್ಕೊ ಬಂದ್ವಿ.
ಶಿಡ್ಲಘಟ್ಟ. ಹಾ ಹಾ, Okay okay.
ಹಾಂ,
ಸೊ ಚೆನ್ನಾಗಿದೆ ಡಾರ್ಪರ್ ಕುರಿ.
ಹೌದು.
ಈಗ ಫಂಕ್ಷನ್ಗೆ ಅಂತ ಇಟ್ಟಿರ ಇದ್ದೀರಾ ಇಲ್ಲ ಸುಮ್ಮನೆ ಮನೆಗೆ ತಂದಿದ್ರ?
ಇಲ್ಲ ಮೇಡಮ್, ಇದು ಹೋರಿಗಳ ಜೊತೆ ಜಾತ್ರೆ ಕಟ್ಟಕ್ಕೆ ಮೇಡಮ್.
ಜೊತೆಗೆ ಚೆನ್ನಾಗಿರುತ್ತೆ ಅಂತ ಜಾತ್ರೆಗೆ.
ಹ್ಞೂ, ಹೋಯ್ತಾರೆ.
ಸೊ ಯಾವ ಯಾವ್ಯಾವ ಜಾತ್ರೆ ಮಾಡ್ತೀರಾ ಸರ್?
ನಾನು ಹೇಮಗಿರಿ ಜಾತ್ರೆ ಮಾತ್ರ ನಮ್ಮ, ಯಾಕೆಂದ್ರೆ ನಮ್ಮ ಹಳೇ ತಾತನ ಕಾಲದಿಂದ ಒಂದು ಜಾತ್ರೆ ಇದೆ.
ಹೇಮಗಿರಿ ಜಾತ್ರೆ ಮಾಡ್ತೀರಾ? ಹ್ಮ್.
ಆ ಜಾತ್ರೆಗೂ ಮಾತ್ರ ಜಾತ್ರೆಗೆ ಮಾತ್ರ ಕಟ್ಟೋದು ಮೇಡಮ್. ಇನ್ನು ಯಾವ ಜಾತ್ರೆನೂ ಕಟ್ಟಲ್ಲ ಮೇಡಮ್.
ಹೇಮಗಿರಿ ಜಾತ್ರೆ.
ಎಷ್ಟೋ ಜನ ಬೇಬಿ ಕಟ್ಟಿ ಇಲ್ಲ ಹತ್ರ ಇದ್ದಾರೆ ಅಂತಾರೆ, ಬಟ್ ನನಗೆ ಬೇಡ ಮೇಡಮ್.
ಹಾ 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 ಓಕೆ. ಹಾ, ಯಾವ್ದನ್ನ ಪದ್ಧತಿ ರೂಢಿಸ್ಕೊಂಡ್ ಬಂದಿರ್ತೀವೋ ಅದನ್ನೇ ಅನುಸರಿಸ್ಕೊ.
ಅದೊಂದು ಜಾತ್ರೆ ಮಾತ್ರ. ಹಾಂ, ಅದೊಂದು ಜಾಗ ಅಂತಿದೆ ಮೇಡಮ್ ನಮಗೆ.
ಓಕೆ. ಹಾ.
ಆ ಕಾಲದಿಂದ ನಾನು ಚಿಕ್ಕ ಮಗುವಾಗಿದ್ದಂಗ್ಲೂ ನಮ್ಮ ತಾತ ಮುತ್ತಾತನ ಕಾಲದಿಂದನೂ, ಹಾಗಾಗಿ ಅಲ್ಲಿ ನಾನು ಎತ್ಕೊಳ್ಳ ಕಟ್ಕೊಂಡು ಹೋಗ್ತೀನಿ ಮೇಡಮ್.
ಹ್ಮ್. ಓಕೆ ಸರ್, ತುಂಬಾ ಖುಷಿ ಆಯ್ತು.
ಹಾಂ,
ಮತ್ತೇನಾದ್ರೂ ಕೊನೆಯದಾಗ ಆಂಟಿ ಮಾತಾಡ್ಬೇಡಿ, ಕೊನೆಯದಾಗ ಮತ್ತೇನಾದ್ರೂ ಹೇಳ್ತೀರಾ ಸರ್ ನಮ್ಮ ರೈತರಿಗೆ?
ರೈತರಿಗೇನಿಲ್ಲ, ಎಲ್ಲರೂ Hallikar ಸಾಕಿ.
ಹಾ,
ನಾವು ಯಾಕೆಂದರೆ ನಾವು ಉಳಿಸಿ ಸಾಕಿ ಅನ್ನೋದಕ್ಕಿಂತ ಏನಾಗಿದೆ ಅಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿನ ನೋಡ್ಕೊಳ್ಳಿ.
ಹೌದೌದು.
ಯಾರೋ ಆಡ್ತಾ ಇದ್ದಾರೆ ಅಂತೇಳಿ ಅದನ್ನು ಆಡೋಕ್ಕಾಗಲ್ಲ.
ಹ್ಮ್. ಹಾ ಹಾ.
ನಾವು ಅನ್ಕೊಂಡ ಥರ ಮಾರ್ಕೆಟ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೇನು ಪ್ರೀತಿ ವಿಶ್ವಾಸದಲ್ಲಿ ಸಾಕ್ತೀವೋ ಆ ಥರದಲ್ಲಿ ನಾವು ಅನ್ಕೊಂಡ ಥರ ಮಾರ್ಕೆಟ್ ಇರೋದಿಲ್ಲ.
ಹೌದೌದು. ಹಾ. ಹ್ಮ್.
ಹಾಗಾಗಿ ಇದನ್ನ ಒಂದು ಜೂತ್ ಥರ ಮಾಡೋಕ್ಕೆ ಹೋಗ್ಬೇಡಿ.
ಓಕೆ. ಹಾ ಹಾ.
ಪ್ರೀತಿಯಿಂದ ಸಾಕಿ, ಪ್ರತಿಫಲ ಕೊಟ್ಟೆ ಕೊಡ್ತಾರೆ ಮೇಡಮ್.
ಖಂಡಿತ ಖಂಡಿತ.
ನಾನು ಅದನ್ನು ಹೇಳೋದು ಅಷ್ಟೇ. ಯಾಕೆಂದರೆ ನಮಗಂತೂ ಇದುವರೆಗೆ ಯಾವುದೂ ಲಾಸ್ ಮಾಡಿಲ್ಲ.
ಹ್ಮ್.
ಅಂದ್ಬಿಟ್ಟು ನಾವು ಪ್ರಾಫಿಟ್ಗೋಸ್ಕರನೇ ಸಾಕ್ತಾ ಇದೀವಿ ಅಂತಲೂ ಹೇಳೋಕ್ಕಾಗಲ್ಲ.
ಹಾ.
ಇದು ಇದೆ ಅಂತ.
ಓಕೆ, ತುಂಬಾ ಖುಷಿ.
ಇವನ್ನೆಲ್ಲ ನೋಡ್ಕೊಳ್ಳೋದು ನಮ್ಮ ತಂದೆನೇ ಮೇಡಮ್.
ಓಕೆ ಓಕೆ.
ಅವರು ಪಾಪ, ನಾನು ಮೈಸೂರಲ್ಲಿ ಇರ್ತೀನಿ, ಈ ಏಜಲ್ಲೂ ಕೂಡ ಅವರು ಬಂದು ನೋಡ್ಕೊಳ್ತಾರೆ.
ಹೌದೌದು, ಎಲ್ಲ ಅವರೇ
ಬಣ್ಣ
ನೋಡ್ಕೊಳ್ತಾರೆ. ಬನ್ನಿ ಸರ್. ಸೊ ಇವರು ಸರ್ ಅವರ ತಂದೆ. ಅಂಕಲ್, ನಿಮ್ಮ ಹೆಸರು?
ಗೋಪಾಲ್ ಗೌಡ್.
ಹೌದಾ? ಸೊ ಖುಷಿ ಅಂತ ಅನ್ಸುತ್ತಾ? ನೀವು ಅವಾಗಿನ ಕಾಲದಿಂದನೂ ಕಟ್ಕೊಂಡ್ ಬಂದಿದ್ದೀರಾ ಹೋರಿಗಳನ್ನ, ಹೆಂಗ್ ಅನ್ಸುತ್ತೆ? ಖುಷಿ ಇದೆ. <laughs> ಹಾ, ಹೌದು,
ಇವರು ಭಾಳ ಹಳೆ ತಲೆ ಮೇಡಮ್. ಯಾವ ಊರಿಗೆ ಹೆಂಗೆ ಮೇಯ್ಸಿದ್ರೆ ಹೆಂಗಾಗುತ್ತೆ ಅನ್ನೋದು ಅವ್ರಿಗೆಲ್ಲ ಗೊತ್ತಿದೆ.
ಹಿಂಗಾಗತ್ತೆ ಅನ್ನೋದು ಚೆನ್ನಾಗಿ ಪಳಗಿದ್ದಾರೆ.
ಚೆನ್ನಾಗಿ ಪಳಗಿದ್ದಾರೆ ಅವರು.
ಹಾ ಹಾ ಹಾ.
ಮೇಯಿಸ್ಕೊಂಡು ಹಿಂದೆಲ್ಲ ಇವರೆಲ್ಲ ಕೆಲಸ ಮಾಡ್ಕೊಂಡು ನೋಡಿ, ಈಗ ನಾವು ಇದ್ದಾಗ ಆಡ್ತಿದ್ದೋ, ಇವ್ರು ಬಂದಾಗ ಆರಾಮಾಗಿ ನಿಂತವೆ, ಅವರ ಇದಿದೆ ಅಂತ.
ಹ್ಮ್ ಹ್ಮ್. ಹಾ ಹಾ.
ಹಾಗಾಗಿ ಇದು ಅವರ ಕಲ್ಪನೆ ಮೇಡಮ್.
ಸೊ ತುಂಬಾ ಖುಷಿ ಆಯ್ತು ಸರ್, ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿದ್ರಿ ಹಳ್ಳಿಕಾರನ್ನ ಉಳ್ಸೋದ್ ಹೇಗೆ.
ಖುಷಿ ಆಯ್ತು. 50 ವರ್ಷ.
ಹ್ಮ್.
50 ವರ್ಷ ಆಗಿದೆ ಅಂತ.
ಹೌದಾ? ನೀವು ಸಾಕೋದಕ್ಕೆ ಸ್ಟಾರ್ಟ್ ಮಾಡಿ.
ಹ್ಮ್
ತುಂಬಾ ಖುಷಿ ಆಯ್ತು ಅಂಕಲ್. ಸೊ ನಿಮ್ಮಂತವ್ರು ನೋಡಿ ಈ ತರ ಅವಾಗಿಂದ Hallikar ಹೋರಿಗಳನ್ನ ಕಟ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರೋದಕ್ಕೆ ಇವತ್ತು ಕೂಡ ನಮ್ಮ ಈ ಒಂದು ತಳಿ ಉಳಿತಾ ಇರೋದು ಬೆಳೀತಾ ಇರೋದು ನಿಮ್ಮಂತವ್ರುಗಳಿಂದಾನೆ.
ಹ್ಮ್ ಹ್ಮ್.
ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ ನಮ್ಗೆಲ್ಲರಿಗೂ ಕೂಡ. ಸೊ Hallikar ಸಾಕುವಂತಹ ಎಲ್ಲ ರೈತ ಬಾಂಧವರು ಕೂಡ ಸರ್ ಅವರ ಒಂದು ಇವತ್ತು ಮನೇಲಿ ಪ್ರೋಗ್ರಾಮ್ ಇದೆ ಅಂತ ಆಗ್ಲೇ ಹೇಳಿದ್ವಿ. ಸೊ ಎಲ್ಲರೂ ಕೂಡ ಈಗ ಬಂದಿದ್ದಾರೆ. ಏನ್ ಹೇಳ್ತೀರಾ ಸರ್?
ಎಲ್ಲರೂ ನಮ್ಮ ಹಿರಿಯರು ಇವರೇ Hallikarna ಭಾಳ ವರ್ಷಗಳಿಂದ ಸಾಕಿರೋರು.
ಹಾ ಹಾ
ಇವರೆಲ್ಲ ಬಂದಿರೋದೇ ನಮ್ಗೆ ಸಂತೋಷ.
ಹಾ.
ಏಕೆಂದರೆ ನೋಡಿ ಮೇಡಮ್, ಅಷ್ಟೊತ್ತಿಂದಲೂ ನೋಡ್ತಾ ಇದ್ದೀರಿ, ನಮ್ಗೆ ಯಾರು ಸಂಬಂಧಿಕರು ಬಂದಿಲ್ಲ, ಎಲ್ಲ ಬಂದಿರೋ ನಮ್ಮ Hallikarna ಸಾಕುವಂಥವ್ರೆ.
ಹೌದು. ಹಾ ಹಾ. ಸಾಕುವಂತವ್ರೆ, ಹೌದು.
ಹಾಗಾಗಿ ಇವರೇ ನಮ್ಮ ಸಂಬಂಧಿಕರು, ಇವರೇ ನಮ್ಮ ಪ್ರೀತಿ ವಿಶ್ವಾಸರು.
ವಿಶ್ವಾಸ, ಹೌದು.
ಅರ್ಥ ಆಯ್ತಾ?
ಹಾ ಹಾ
ಈಗ ಸಂತೋಷ್ ಅವ್ರು ಬಂದವ್ರೆ, ನಮ್ಮ ದೇವರಾಜಣ್ಣವ್ರು ಬಂದವ್ರೆ, ನಮ್ಮ ನಟ್ಕೇರಿಗೌಡರು ಬಂದವ್ರೆ, ನಮ್ಮ ಶ್ರೀರಮಣ್ಣ ಬಂದವ್ರೆ, ಸೀತಾರಾಮಣ್ಣ ಬಂದವ್ರೆ, ರಗಣ್ಣ ಬಂದವ್ರೆ, ಬಾಲಣ್ಣ ಬಂದವ್ರೆ, ಪುನೀತ್ ಅವ್ರು ಬಂದವ್ರೆ, ಇವರೆಲ್ಲರೂ Hallikar.
ಹಾ. ಹೌದು. ಹಾ ಹಾ ಹಾ. ಹೌದು
ಇದರಲ್ಲಿ ನಮ್ಮ ಸಂತೋಷ್ ಅವರೇ ನಮ್ಮ ಎಲ್ಲ ಅವನ್ನ ರೂಪುಗೊಳಿಸೋದು.
ಹೌದೌದು.
ಇಡೀ ಕರ್ನಾಟಕದ ಗೊತ್ತಿರಲಿ.
ಕೊಂಬೆಲ್ಲ ಮಾಡೋಂಥದ್ದು.
ಫಸ್ಟ್ ಕರ್ನಾಟಕಕ್ಕೆ ಗೊತ್ತು.
ಹೌದು.
ಹಾಗಾಗಿ ಇವ್ರನ್ನೇನು ಹೆಚ್ಚಿಗೆ ನಾವು ಇಂಟ್ರಡ್ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ.
<laughs> ಎಲ್ಲರೂ ಕೂಡ ಚಿರಪರಿಚಿತರು ಅಂತಾನೆ ಹೇಳ್ಬೋದು.
ನಾವೆಲ್ಲ ಇವರೆಲ್ಲ ಪರಿಚಯ ಆಗಬೇಕು ಅಂದ್ರೆ ದನಗಳಿಂದಾನೆ. ಈ
ಹೌದೌದು.
ಹೌದೌದು ಹೌದು
ದನಗಳಿಂದಾನೆ ನಾವೆಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲ ಪರಿಚಯ ಆಗಿದ್ದಾರೆ.
ಹಾ ಹಾ
ದೊಡ್ಡ ಒಳ್ಳೊಳ್ಳೆ ವ್ಯಕ್ತಿಗಳೆಲ್ಲ ಪರಿಚಯ ಆಗಿದ್ದಾರೆ ಈ ಹೋರಿಗಳಿಂದ.
ಹೌದು. ಹಾ, ಏನ್ ಹೇಳ್ತೀರಾ?
ಹೌದು. ಇಷ್ಟೊತ್ತು ಗಂಟೆ ಹೆಂಗೆ ಆಡ್ತಿದ್ದ ಮೇಡಮ್?
ಹಾಂ,
ಏನಿಲ್ಲ, Hallikar
ಹಾ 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 ಹಾ.
ಈಗ ನಮ್ಮ ನಕ್ಕೇರಿಗೌಡರು ಬಂದಿದ್ದಕ್ಕೆ ಸುಮ್ಮನೆ ನಿಂತವೆ.
<laughs> ಅದು ಗೊತ್ತಿರುತ್ತೆ ಅವಕ್ಕೂ ಹಳೆ ತಲೆಮಾರು ಏನು ಅನ್ನೋದು ಕೈಗುಣ.
ಹ್ಞೂ, ಅವು ಹಿಡ್ಕೊಳ್ಳೋ ಸ್ಟೈಲಲ್ಲೇ ಗೊತ್ತಾಗುತ್ತೆ ಮೇಡಮ್ ಅವ್ರಿಗೆ, ಯಾರು ಸಾಕಿರೋರು ಏನು ಅಂತೆಲ್ಲ.
ಹೌದೌದೌದು. ಹೌದು.
ಎಲ್ಲ
ಏನ್ ಹೇಳ್ತೀರಾ ಸರ್?
ಏನಿಲ್ಲ, ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರೂ Hallikar ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬೆಳೆಸ್ಕೊಂಬಂದಿರೋದನ್ನ ಇವತ್ತಿನ ಕಾಲದಲ್ಲೂ ಎಲ್ಲ ಅದನ್ನು ಮುಂದುವರ್ಸ್ಕೊಂಡು ಹೋಗೋದೇ ಒಂದು ಖುಷಿ.
ಫೋನ್ ಹಚ್ಚಲಿಲ್ಲ. ಕರ ಅದು ಒಂದು ಕರದಲ್ಲಿ ನಾಲ್ಕಲ್ಲ ಬಿಡುತ್ತೆ, ಎರಡಲ್ಲೂ ಇದೆಯಾ?
ಹೌದು.
ಅದನ್ನ ಫೋಟೋ ಕಳಿಸ್ಬೇಕಲ್ಲ,
ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳು ಯಾರಾದರೂ ಒಬ್ಬರು ಅದನ್ನು ಉಳಿಸ್ಕೊಂಡು ಹೋಗ್ತಾರೆ ಅನ್ನೋದೊಂದು ನಂಬಿಕೆನೂ ಇಟ್ಕೊಬೇಕು.
ಕಳಿಸಿ ಕಳಿಸಿ.
ಹ್ಮ್
ಪ್ರತಿಯೊಂದು ಊರಿನಲ್ಲೂ ಒಬ್ಬೊಬ್ರು ಸಾಕಿದಾಗ ಖುಷಿ ಆಗುತ್ತೆ.
ಹ್ಮ್
ನಾವು ಪ್ರತಿಯೊಂದು ಕಾರ್ಯಕ್ರಮ ಮತ್ತು ಜಾತ್ರೆಗಳು ಶುರು ಆಯಿತು ಅಂದರೆ Hallikar ನೋಡೋಕೆ ಹೋಗೇ ಹೋಗ್ತೀವಿ.
ಹ್ಮ್ ಹ್ಮ್.
ಎಲ್ಲಿ ಸಾಕಿರೋದನ್ನ ಅದನ್ನು ಖುಷಿಯಿಂದ ನಾವು ಒಂದೊಂದು ಎರಡು ಜೊತೆ ಮೂರು ನಾವು ಒಂದು ಜೊತೆ ಎರಡು ಜೊತೆ ಕಟ್ಕೊಂಡು ಅದನ್ನು
ಜಾತ್ರೆ ಇಲ್ದೇ ಇರೋ ಹೋಯ್ತೀರಿ ಅಂತ ಹೇಳೋಣ.
ಹಾ ಹಾ.
ಸಾಕ್ತಾ ಇದ್ದೀವಿ.
ಓಕೆ. ಹಾ.
ಹಂಗಾಗಿ ಅದೊಂದು ಪ್ರೀತಿ ವಿಶ್ವಾಸ ಬೆಳೆದ್ಬಿಟ್ಟಿದೆ, ನಮ್ಮ ರಕ್ತದಲ್ಲೇ ಬಂದ್ಬಿಟ್ಟಿದೆ ಈ Hallikar.
ಓಕೆ. ಹಾ.
ಏನಪ್ಪ ಅಂತಂದರೆ ಪ್ರತಿಯೊಂದು ಜಾತ್ರೆ ಶುರುವಾಯಿತು ಅಂದರೆ ಒಂದು ಹಬ್ಬದ ವಾತಾವರಣ.
ಇನ್ನೇನೀಗ ಜಾತ್ರೆಗಳು ಶುರು ಆಗುತ್ತಿದೆ.
ಇನ್ನೇನು ಇನ್ನೊಂದು ಈ ತಿಂಗಳು ಇನ್ನೊಂದು ವಾರ.
ಆಕ್ಚುಲಿ ಜಾತ್ರೆಗಳೆಲ್ಲ ಈಗ ಮೊನ್ನೆ ಮಾಡಿ ಮುಗಿಸ್ದಂಗಿದೆ.
ಹೌದು ಹೌದು ಹೌದು.
ಮುಂದಿನ ತಿಂಗಳು ಸೇರ್ತಲ್ಲ
ಆಲ್ರೆಡಿ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ,
ಈಗಾಗಲೇ ಮುಂದಿನ ತಿಂಗಳು
ದೇವ್ರಗುಡ್ಡ
ಶುರು ಆಗ್ತಾ ಇದೆ.
ದೇವ್ರ ಗುಡ್ಡ ಶುರು ಆಗೋದ್ರಿಂದ
ಎಂಟ್ರೆನ್ಸ್.
ಹಾ ಹಾ.
ಇನ್ನೇನು ಹಬ್ಬದ ವಾತಾವರಣ ಶುರುವಾದಂಗೆನೆ.
ಶುರು ಆಗ್ತಾ ಇದೆ.
ಹೌದು, ಪ್ರತಿಯೊಬ್ಬ ರೈತರಿಗೂ ಒಂದೊಂದು ಜೊತೆ ಸಾಕಬೇಕು ಅನ್ನೋದೊಂದು ಮನೆ ತವ
ಹೌದು.
ಈಗ 1 ಕೋಟಿ 2 ಕೋಟಿ ಕಾರ್ ತಂದ್ರು ಯಾರೂ ನೋಡಕ್ ಹೋಗಲ್ಲ.
ಕಟ್ಕೊಂಡು ಅವ್ರನ್ನ ಭಾಳ ಸಾಕಿ ಬೆಳೆಸೋದು.
ಹಾ.
ಒಂದ್ ಜೊತೆ ಒಳ್ಳೆ ಹೋರಿ ತಂದವ್ರೆ ಅಂದ್ರೆ ಊರ್ ಸುತ್ತ ಜನ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ.
ಹೌದು.
ಆ ಥರ ಈ Hallikar ದನಿಂದು ಇದು.
ಹ್ಮ್. ಹೌದು.
ಅದರಿಂದ ಈ ದನಗಳು ಕಂಡ್ರೆ ಎಲ್ಲರಿಗೂ ಪ್ರೀತಿ ವಿಶ್ವಾಸ ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್
ನಾವು ಚಿಕ್ಕ ಹುಡುಗನಿಂದನೂ ನಾವು ಅದೇ ಕೆಲಸ. ಏನು ನಾವು ಇರೋದು ಬೆಂಗಳೂರಲ್ಲಿದ್ರೂ ನಾವೆಲ್ಲ ಜಾತ್ರೆಗಳಿಗೂ ಹೋಗ್ತೀವಿ, ಎಲ್ಲ ಸ್ನೇಹಿತರೆಲ್ಲ ಮಾತಾಡಿಸ್ತೀವಿ, ಬರ್ತೀವಿ.
ಹ್ಮ್ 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 ಹ್ಮ್. ಹೌದು
ಏನೋ ಒಂಥರ ಸಂತೋಷ ನಮಗೆ.
ಹೌದು. Thank you, thank you so much. So ನೀವೆಲ್ಲ ಒಂದು ಕುಟುಂಬ ತರ ಈ ರೀತಿ Hallikar ಸಾಕುವಂತ ಎಲ್ಲಾ ಒಬ್ಬ ಸ್ನೇಹಿತರ ಮನೆಗೆ ಹೋಗಿ ಇದೇ ರೀತಿ ತುಂಬಾ ಖುಷಿ ಪಡ್ತೀರಾ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಬಾಂಧವ್ಯ ಇದೇ ರೀತಿ ಮುಂದುವರಿಲಿ ಅಂತ ನಾವು ನಮ್ಮ ವೀಕ್ಷಕರೆಲ್ಲರೂ ಕೂಡ ಆಶಿಸ್ತೀವಿ. Thank you, thank you so much sir.
Thank you.
Thank you.
Okay madam, thank you, thank you.